ಈ ಥರ ನಾವು ಸ್ವಲ್ಪ ಫೇಲ್ ಆಗಿದ್ರಿ ಅಂದ್ರೆ ಜಾಪ್ರಾದಾಗ ಫೇಲ್ ಆಗ್ಯಾವ್ರಿ. ಅಂದ್ರೆ ತಿಳುವಳಿಕೆ ಭಾಳ ಬೇಕ್ರಿ ಇದ್ರ. ಅಂದ್ರೆ ಎಲ್ಲರೂ ಮಾಡತ್ತಾರ ಅಂತೇಳಿ ನಾವು ಮಾಡಂಗಿಲ್ಲ ರೀ. ನಂದು ಸರ್ ಡಿಗ್ರಿ ಕಂಪ್ಲೀಟ್ ಆಗೈತೆ ಸರ್. ಸ್ಪೋರ್ಟ್ಸ್ದಾಗೂ ಅಚೀವ್ಮೆಂಟ್ ಮಾಡಿದ್ದೆ ಸರ್. ನಾನು ರಸ್ಲಿಂಗ್ ಕುಸ್ತಿ ಆಡ್ತಿದ್ದೆ ಸರ್. ನಾ ಒಂದು 5-6 ಸ್ಟೇಟ್ ಸೆಕೆಂಡ್ ಆಗ್ಯಾವ ಸರ್ ನಾನು. ಮತ್ತು ಮೈಸೂರುದಾಗ ದಸರಾದಾಗ ಸರ್ ಒಂದು 3 ಸರಿ ನಂಬರ್ ಮಾಡೀನಿ ಸರ್. ಲೋಕಲ್ ಕಾಂಪಿಟೇಷನ್ದಾಗ ನಂಬರ್ ಮಾಡೀನಿ ಸರ್. 2 ನ್ಯಾಷನಲ್ ಆಡೀನಿ ಸರ್. ಅಥ್ಲೆಟಿಕ್ಸ್ ಫಸ್ಟ್ ನ್ಯಾಷನಲ್ ಹೋಗಿದ್ದು ಸರ್, ಅಥ್ಲೆಟಿಕ್ಸ್ ಹೋಗೀನಿ ಸರ್. ಮತ್ತು ಇದ್ರಾಗ ಯಾರ್ದು ಕಿರಿಕಿರಿ ಇರಂಗಿಲ್ಲ ರೀ. ಕೆಲಸ ಮಾತ್ರ ಭಾಳ ಇರ್ತೈತೆ ರೀ, ಹಂಗಾದ್ರ ತಕ್ಕಂಗೆ ಇರ್ತೈತೆ ರೀ. ಹೌದ್ರಿ, ಅದ್ರ ಒಂದು ಸಗಣಿ ಗೊಬ್ಬರದಿಂದ ಲಾಭ ಐತ್ರಿ, ಒಂದು ಕರೋದಿಂದ ಲಾಭ ಐತ್ರಿ. ಆ ಕರ ಒಂದು ವರ್ಷಕ್ಕೆ ಅಂದ್ರೆ 30,000ಕ್ಕೆ ಮಾರಿ ಸರ್ 10 ಎಮ್ಮೆ ಕರುಗಳು ಇರ್ತಾವೆ ರೀ. 3 3 30,000 ಮಾರಿ ಸರ್ 3 ಲಕ್ಷ ರೂಪಾಯಿ ಕರಿಂದ ಮತ್ತು ಹಾಲಿನ ಬೋನಸ್ ಬರುತ್ತೆ ಸರ್, 2-3 ಲಕ್ಷ ರೂಪಾಯಿ ಬೋನಸ್ ಬರುತ್ತೆ.
ಬ್ರದರ ನಮಸ್ಕಾರ ರೀ.
ನಮಸ್ಕಾರ.
ಆರಾಮ್ ರೀ?
ಆರಾಮೈತ್ರಿ ಸರ್. ನಮ್ದು ಬಸವರಾಜ್ ಅಶೋಕ್ ಬೋಡಿಕಟ್ಟಿ ಅಂತ ಹೇಳಿ ಸರ್. ಒಂದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಸರ್. ಹುಕ್ಕೇರಿ ತಾಲೂಕು ಫರ್ಕನಟ್ಟಿ ಅಂತ ಒಂದು ಹಳ್ಳಿ ಐತೆ ಸರ್. ಇದೊಂದು.
ಎಷ್ಟು ಅದಾವ್ರಿ ಎಮ್ಮೆ?
ನಮ್ಮ ಒಂದು 30 ಎಮ್ಮೆ ಅದಾವೆ ರೀ. ಅದ್ರಾಗ ಒಂದು 5 ಜಾಫರಾಬಾದಿ ಅದಾವೆ ರೀ, ಒಂದು 25 ಮುರಾ ಅದಾವೆ ರೀ.
ಅಂದ್ರೆ ಎಲ್ಲಿಂದ ತೊಗೊಂಬಂದಿದ್ರಿ ಬ್ರದರ್?
ಇವು ಸರ ಹರಿಯಾಣದಿಂದ ತೊಗೊಂಬಂದಿದ್ರಿ. ಹರಿಯಾಣ ಗುಜರಾತಿಂದ ಜಾಫ್ರಾ ತೊಗೊಂಬಂದಿದ್ರಿ, ಹರಿಯಾಣದಿಂದ ಮುರಾ ತೊಗೊಂಬಂದಿವ್ರಿ.
ನೀವೇ ಹೋಗಿ ತೊಗೊಂಬಂದಿರಿ?
ಹಾಂ, ಮೊನ್ನೆ ನಾನು ಹೋಗಿ ನಾನು ಒಂದು ಲೋಡ್ ತೊಗೊಂಬಂದೇನಿ ರೀ. ಒಬ್ಬನೇ ಹೋಗಿ ತೊಗೊಂಬಂದೇನಿ ರೀ ಒಟ್ಟು.
ಹೌದ್ರಿ.
ಹಾಂ, ಇದು ಸರ 135 ಫುಟ್ ಉದ್ದ ಐತಿ ಸರ, 21 ಫುಟ್ ಅಗಲ ಐತ್ರಿ ಸರ್.
ಶೆಡ್ ಸೈಜ್ ಏನೈತ್ರಿ ಇದು? ಅಲ್ಲ, ಎಲ್ಲರೂ ಶೆಡ್ನ ಹಿಂಗ ಎದ್ರ ಬದ್ರ ಕಟ್ಟಂಗ ಆಮೇಲೆ ಅಗಲ ಇರುತ್ತೆ. ನಿಮ್ದೇನಿದು ಇಷ್ಟು ಉದ್ದ ಮಾಡ್ಬಿಟ್ರಿ ಶೆಡ್?
ಅವ್ರು ನಮ್ಗೆ ಹೆಂಗೆ ಅನುಕೂಲ ಆಕೈತಿ ಸರ್ ಹಂಗೆ ಮಾಡ್ಕೊಂತೀವಿ ನಾವು. ಅಂದ್ರೆ ನಮ್ಮ ಜಮೀನು ಸರ ಕಡಿಮೆ ಇದ್ರೊಳಗೆ ಐತ್ರಿ ಸರ್, ಅದ್ರೊಳಗನ ಕಡಿಮೆದ ಮಾಡೀವಿ ನಾವು.
ಜಾಸ್ತಿ ಅಗಲ ಇಲ್ಲ.
ಆಗಲ್ಲ, ಜಾಸ್ತಿ ಆಗಲಿಲ್ಲ ಸರ್, ಉದ್ದ ಹೋಗೈತ್ರಿ ಅದು.
ಬಟ್ ಎಷ್ಟು ಎಮ್ಮೆಲಿಂದ ಶುರು ಮಾಡಿದ್ರಿ ಬ್ರದರ್?
ನಾವು ಸ್ಟಾರ್ಟಿಂಗ್ ಸರ್ 2 ಎಮ್ಮಿಂದ ಸ್ಟಾರ್ಟ್ ಮಾಡೀವಿ ರೀ. 2 ಎಮ್ಮಿಂದ ಸ್ಟಾರ್ಟ್ ಮಾಡಿ ಇವಾಗ 30 ಎಮ್ಮಿಗೆ ಬಂದು ನಿಂತೀವಿ ಸರ್.
ಏನು ಓದಿರಿ?
ನಂದು ಸರ್ ಡಿಗ್ರಿ ಕಂಪ್ಲೀಟ್ ಆಗೈತೆ ಸರ್. ನಾವು ಸ್ಪೋರ್ಟ್ಸ್ದಾಗೂ ಅಚೀವ್ಮೆಂಟ್ ಮಾಡಿದ್ವಿ ಸರ್. ಏನು ನಾನು ರಸ್ಲಿಂಗ್ ಕುಸ್ತಿ ಆಡ್ತಿದ್ದೆ ಸರ್.
ಏನು ಸ್ಪೋರ್ಟ್ಸ್? ಕುಸ್ತಿ ಪಟು ನೀವು?
ಹಾಂ ಸರ್.
ಹಾ, ಸೂಪರ್.
ಹ್ಞೂ, ನಾವೊಂದು 5-6 ಸ್ಟೇಟ್ ಸೆಕೆಂಡ್ ಆಗ್ಯಾವ ಸರ್ ನಾನು.
ಎಲ್ಲೆಲ್ಲಿಗೆ ಹೋಗಿದ್ರಿ?
ಮತ್ತು ಮೈಸೂರುದಾಗ ದಸರಾದಾಗ ಸರ್ ಒಂದು 3 ಸರಿ ನಂಬರ್ ಮಾಡೀನಿ ಸರ್. ಮತ್ತು ಹಿಂಗೆ ಲೋಕಲ್ ಕಾಂಪಿಟೇಷನ್ದಾಗ ನಂಬರ್ ಮಾಡೀನಿ ಸರ್. 2 ನ್ಯಾಷನಲ್ ಆಡೀನಿ ಸರ್. ಅಥ್ಲೆಟಿಕ್ಸ್ ಫಸ್ಟ್ ನ್ಯಾಷನಲ್ ಹೋಗಿದ್ದೆ ಸರ್, ಅಥ್ಲೆಟಿಕ್ಸ್ ಹೋಗೀನಿ ಸರ್.
ಯಾಕೆ ಇದಕ್ಕ ಬಂದ್ರಿ ಅಂತ ಎಮ್ಮೆ ಸಾಕಾಣಿಕೆ? ಓದಿದ್ರಿ ಆರಾಮು,
ನೆಮ್ಮದಿ ಐತಲ್ಲ ಸರ್. ಈಗ ಯಾರು ಬಂದ್ರೆ ಏನು ಇಲ್ಲ ರೀ ಸರ್, ನಮ್ಮ ಕೆಲಸ ನಾವು ರೀ. ಮತ್ತು ಇದ್ರಾಗ ಯಾರ್ದು ಕಿರಿಕಿರಿ ಇರಂಗಿಲ್ಲ ರೀ. ಕೆಲಸ ಮಾತ್ರ ಭಾಳ ಇರ್ತೈತೆ ರೀ, ಹಂಗಾದ್ರ ತಕ್ಕಂಗೆ ಇರ್ತೈತೆ ರೀ. ಏನೋ ಕೆಲಸನ ಭಾಳ ಸರ್ ಅದು.
ಏನ್ ಕೆಲ್ಸ ಏನ್ ಭಾಳ ಇರುತ್ತೆ?
ಸರ್ ಇವಾಗ ಎಮ್ಮೆ ಮೇಲ ಮೇವು ತಂದು ಹಾಕೋದು, ಮತ್ತು ಅವಕ್ಕೆ ಫೀಡ ಅದು ಇದು ಎಲ್ಲ ತಂದು ಸರ. ಡ್ಯಾಟ್ ಹಾಲಿಂದ ರೊಕ್ಕನ ಲೆಕ್ಕ ಮಾಡೋಂಗಿಲ್ಲ ರೀ ಸರ. ಮತ್ತು ಎಲ್ಲ ರೊಕ್ಕ ಲೆಕ್ಕ ಮಾಡ್ಕೊತ ಹೋಗುನ ರೊಕ್ಕ ಹಾಕಿ ಸರ್, ಅವಕ್ಕೆ ಎಲ್ಲ ತಂದು ಹಾಕ್ಬೇಕಲ್ಲ ರೀ. ಈಗ ನಾವು ಎಮ್ಮೆ ತೊಗೊಂಬಂದು ಕಟ್ಟಿವಿ ಅಂದ್ರೆ ಇವ್ನ ಕಟ್ಟಿ ಹೊರಗೆ ಅಡ್ಡಾಡ್ಕೊತ ಹೋದ್ರೆ ಇವಕ್ಕೆ ಮೇವು ತಂದು ಹಾಕಾರ್ಬೇಕಲ್ಲ. ಎಲ್ಲ ಹೊಲ್ದಾಗ ಒಟ್ಟು ಮೇವು ಸರಿಯಾಗಿ ಮೇಂಟೆನೆನ್ಸ್ ಮಾಡ್ರೆ ಇದ್ರಾಗ ಸಕ್ಸಸ್ ಐತೆ ಸರ್. ಮತ್ತು ಕಟ್ಟಿ ಹೋಗಿದ್ದು ಅಂತ ಹೇಳಿ ನಾವು ಇದ್ರಾಗ ಅಡ್ಡಾಡ್ಕೊತ ಹೋದ್ರೆ ದನಗಳು ಫೇಲು ಹಾಕೋರು ಸರ್. ನಮ್ದು ಒಂದು ಸ್ವಂತ ಬಿಸ್ನೆಸ್ ಮಾಡ್ಕೊಂತಾರೆ ನಾವು. ಇದು ಸರ್ ಹೆಂಗೈತೆ ಅಂದ್ರೆ ನಮ್ಮ ಕೈಯನ್ ಕೆಲಸ ರೀ ಇದು. ನಮ್ಮ ಕೈಯನ್ನ ನಾವು ಯಾವಾಗ ಬೇಕಾದಾಗ ಮಾಡ್ಬೋದು ರೀ ಸರ್. ಒಂದು ಒಂದು ಹೊತ್ತು ಲೇಟ್ ಆದ್ರೂ ರೀ ಏನು ನಮ್ದು ಏನು ಮಾಡಕ್ಕೆ ನಡೆಯಂಗಿಲ್ಲ.
ಒಂದೊಂದು ಲೀಟ್ರ್ ನಾವು ಮೇಯ್ಸೋದು ಒಂದು ಸ್ವಲ್ಪ ಎಲ್ಲಾರು ಹೊರಗಡೆ ಹೋದ ಹೊಂಟು ಅಂದ್ರೆ, ಈಗ ಇದನ್ನ ಮಾಡಿಯೋದು ಅಂದ್ರೆ ರೀ, ಬರೀ ಹೊರಗೆ ಅಡ್ಡಾಡ್ಕೊತ ಹೋದ್ರೆ ಆಗಂಗಿಲ್ಲ ರೀ.
ಹ್ಮ್.
ಇಂಥ ಎಲ್ಲ ದನ ತೊಗೊಂಬಂದು ಕಟ್ಟಿವಂದ್ರೆ ನಾವು ಅಡ್ಡಾಡ್ಕೊತ ಹೋದ್ರೆ ಇವು ದನಗಳು ಹಾಲು ಅದು 10 ಲೀಟ್ರ್ ಹಿಂಡು ಎಮ್ಮೆ ಇದ್ರೆ ಅದು 2-3 ಲೀಟ್ರಿಗೂ ಬರ್ಬೋದು ರೀ. ಅಲ್ಲಿ ಫೇಲ್ ಆಕಾರ ಮೊದಲು ಮೇನ್ ಪಾಯಿಂಟ್. ಮಾಡಿರೋದನ್ನ ಎಲ್ಲೂ ಇದನ್ನ ಬಿಟ್ಟು ಹೋಗ್ಲಂಗೆ ರೀ. ಏನೋ ಮದುವೆ ಐತಿ ಏನೋ ಐತಿ ಅಂದ್ರೆ ಹೋಗಲ್ದಂಗೆ ಸರ್. ಎಲ್ಲ ಇದನ್ನೆಲ್ಲ ಕೆಲಸ ಮಾಡೇ ಹೋಗ್ಬೇಕು.
ಈಗ ಎಮ್ಮಿ ಸಾಕಾಣಿಕೆ ಬಗ್ಗೆ ಫಸ್ಟ್ ನಿಮಗೆ ಮಾಹಿತಿ ಇತ್ತ?
ಮಾಹಿತಿ ಅಂದ್ರೆ ಸರ್, ಸಣ್ಣಾಗಿರ್ತಂದ್ರೆ ನಮ್ಮ ಅಪ್ಪಾರ ಎಲ್ಲ ಅವರು ಮಾಡ್ಕೊತ ಬಂದಿರ್ರಿ. ಒಂದು ಸ್ವಲ್ಪ ಅವರು ಎಲ್ಲ ಮಾಡ್ಕೊತ ಬಂದಿರ. ಆರ ಇಷ್ಟೇನು ಮಾಡಿರ್ಕಿಲ್ಲ ಸರ್, ಅವ್ರು ಅಷ್ಟೇ 2-3 ಎಮ್ಮಿಂದ ಮಾಡ್ಕೋತಿದ್ರಿ. ಏನ ಮಂದಿ ಭಾಳ ಹೇಳ್ತೈತ್ರಿ, ಎಮ್ಮೆ ಹಾಲು ಹಿಂಡಂಗಿಲ್ಲ, ಇದು ಮಾಡಂಗಿಲ್ಲ ಅಂತ.
ಹ್ಮ್.
ಹಿಂಡು ಎಮ್ಮೆಗಳದಾರ ಸರ, ಸ್ವಲ್ಪ ಅಮೌಂಟ್ ಜಾಸ್ತಿ ಆಕೈತೆ ಅವಕ್ಕೆ. ಈಗ ಎಮ್ಮಿನ ಯಾಕೆ ಮಾಡ್ಬೇಕಂದ್ರೆ ಎಮ್ಮಿಗೆ ಸರ್ ಕಾಯಿಲೆ ಹೆಚ್ಚು ಬರಂಗಿಲ್ಲ, ಯಾವ ಕಾಯಿಲೆ ಇಲ್ಲ ರೀ. ಮತ್ತು ಅದು ಹಾಂ ಯಾವುದೂ ಬರಂಗಿಲ್ಲ ರೀ.
ಊಟ ಬರಲ್ರಿ? ಹ್ಮ್.
ಅಂದ್ರೆ ಅವಕ್ಕೆ ಗಟ್ಟಿ ಭಾಳ ಅವು. ಆಕಳುಗಳ್ದು ಮಾಡ್ರೆ ಚಲೋ ಸರ್. ಆಕಳುಗಳ್ದು ಅವು ಕೆಚ್ಚಲು ಬಾವು ಅದು ಇದು ಅಂತೇಳಿ ನೀವು ಆಗಿಬಿಡ್ತಾರೆ.
ಹ್ಮ್.
ಇನ್ನು ಎಮ್ಮೆ ಗಟ್ಟಿ ರೀ ಬಿರ್ಸ್ರಿ, ಏನು ಬಂದ್ರು ತಡ್ಕೋತಾವ್ರಿ.
ಹ್ಮ್. ಯಾವ ರೋಗ ಬಂದ್ರೆ ತಡ್ಕೊಂಡ್.
ನಾ ಎಲ್ಲರೂ ಯಾವ್ದು ರೋಗು ಬರಂಗಿಲ್ಲ ರೀ ಅವಕ್ಕೆ. ವಿಶೇಷ ಬಂದ್ರೆ ಮಾಮೂಲಿ ಸರ, ಯಾವ ಮನುಷ್ಯನ ಟೈಪ್ ರೀ ಅವ್ರು. ಯಾವಾಗ ಈ ಕರು ಹಾಕೋ ಟೈಮ್ದಾಗ ಒಂದು ಸ್ವಲ್ಪ ಆರಾಮ್ ತಪ್ತೈತೆ ರೀ. ಹಿಂಗೆ ಹಿಂಗೆ ಇರ್ತಾರೆ ಅವಕ್ಕೇನು ಹಾಗೇನೇನು ಭಾಳ ಒಟ್ಟು ಕಿರಿಕಿರಿ ಅನ್ನೋದು ಏನಿಲ್ಲ ರೀ ಎಮ್ಮಿದು.
ಈಗ ಇಲ್ಲಿ ನೀವು ಜವಾರಿ ಎಮ್ಮೆ ಸಾಕ್ತಿದ್ರಿ ನಿಮ್ಮ ಅಪ್ಪಾರ ಅವರೆಲ್ಲ, ಬಟ್ ಮುರ್ರಾ ಎಮ್ಮೆ ಸಾಕಿ ಅನುಭವ ಇದ್ದಿಲ್ಲ.
ಹಾಂ ರೀ, ಹಾಂ ರೀ. ಮೂರ ಎಮ್ಮೆ ಸಾಕಿ ಅನುಭವ ಇರಕ್ಕಿಲ್ಲ ರೀ. ಹರಿಯಾಣದಾಗ ಒಬ್ಬ ನಂಗೆ ದೋಸ್ತ್ ಪರಿಚಯ ಇದ್ರಿ.
ಹಾ.
ಅವರು ಒಂದು ಸ್ವಲ್ಪ ಪರಿಚಯ ಇದ್ದ, ಅವನು ಹೇಳ್ಕೊತಿದ್ರಿ. ಅವ್ರದ್ದೆಲ್ಲ ನೋಡ್ಕೊಂಡು ನಾನು ಅವರ ಅಲ್ಲೇ ಹೋಗ್ಬೇಕು. ಸ್ಟಾರ್ಟಿಂಗ್ ಒಂದು 2 ಎಮ್ಮೆ ತೊಗೊಂಬಂದ್ರಿ. ಇಲ್ಲಿ ಹಾರೂಗೇರಿ ರಾಮ್ ಅಂತ ಅದಾರ, ಅವರು ಹಿಂಗೆ ಮಾಡ್ತಮ್ಮ ಚಲೋ ಆಕೈತೆ ಅಂತ ಹೇಳಿ ಅವ್ರು ಹೇಳಿ 2 ಎಮ್ಮಿಂದ ಮಾಡ್ಕೋತ ಮಾಡ್ಕೋತ ನಂದು ಅಲ್ಲೇ ಕುಸ್ತಿ ಎಂಡ್ ಮಾಡಿ ಸರ್ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಈ ಮಟ್ಟಕ್ಕೆ ಬಂದೇವ್ರಿ.
ಬಟ್ ಈಗ ಕುಸ್ತಿಗೆ ಎಲ್ಲಿ ಹೋಗಲ್ಲ ನೀವು?
ಈ ಬಿಟ್ಟ 3 ವರ್ಷ ಆಯ್ತು ಸರ್. ಬಿಟ್ಟು ಒಂದು ಬಿಟ್ಟನಂದ್ರೆ ಮುಗಿದು ಹೋತ್ರಿ, ಹೊಳ್ಳಿ ಆಡಂಗಿಲ್ಲ ರೀ. ಹಾಂ ಹಾಂ, ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಸರ್ ನಾವು ಒಮ್ಮೆ ಬಿಟ್ಟನಂದ್ರೆ ಬಿಟ್ಟು ಬಿಡ್ಬೇಕು.
ಪ್ರಾಕ್ಟೀಸ್ ಇಲ್ಲ ಈಗ.
ಕುಸ್ತಿ ಆಡಕಂದ್ರೆ ಸರ್ ಇದು ಏನೂ ಇರಬಾರ್ದು ರೀ.
ಹೌದಲ್ಲ?
ಅದಕ್ಕೆ ಒಬ್ಬ ನಾವು ಫ್ರೀ ಆಗಿರ್ಬೇಕು. ನಾವು ಪ್ರಾಕ್ಟೀಸ್ ಆತು ನಮ್ದಾತು ಅದು ಬೇರೆ ಆಕೈತ್ರಿ ಸರ್. ಇದನ್ನ ಮಾಡಾಕತ್ತಂದ್ರೆ ಅದನ್ನ ಬಿಟ್ಟು ಬಿಡ್ಬೇಕು.
ಜವಾರಿ ಎಮ್ಮಿಗೆ ಅಥವಾ ಬ್ಯಾರೆ ಜಾಫ್ರಾಬಾದಿ ಅಂತದವು ಯಾವ್ಯಾವ ಭಾಳ ಅದಾವಲ್ಲ, ಮುರ್ರಾ ಎಮ್ಮಿನ ಯಾಕೆ ಸಾಕಿದ್ರಿ?
ಈ ಶೆಡ್ನ್ಯಾಗ ಸರ್ ಮೂರ ಎಮ್ಮಿನ ಬೆಸ್ಟ್ ಹೇಳ್ಬೇಕಂದ್ರೆ.
ಹ್ಮ್.
ಅಂದ್ರೆ ಅವು ಹುಟ್ಟಿದಂದ ಶೆಡ್ನ್ಯಾಗ ಹುಟ್ಟಿರ್ತೈತಿ ರೀ, ಶೆಡ್ನ್ಯಾಗ ಬೆಳವಣಿಗೆ ಆತ್ರ ಶೆಡ್ನ್ಯಾಗ ಇರ್ತೈತಿ ರೀ ಒಟ್ಟಾರೆ.
ಹ್ಮ್.
ಹೊರಗಡೆ ಆಚೆ ಎಲ್ಲಿ ಹೋಗಂಗಿಲ್ಲ ರೀ.
ಹ್ಮ್.
ಈ ಜಾಫರ ಏನೈತ್ರಿ, ಹುಟ್ಟಿ 8 ತಿಂಗಳು ಕರ ಆದ್ರೆ ಸ್ಟಾರ್ಟ್ ಆತ್ರ ಅದು ಡೈಲಿ ಮೇಯಕ್ಕೆ ಹೋಗೋದ್ರಿ.
ಹ್ಮ್. ಒಂದು ಹೊರಗೆ ಮೇಯಿಸ್ಬೇಕು ಅದನ್ನ.
ಇವು ಜಾಫ್ರಾಬಾದಿ ತೊಗೋಬೇಕಂದ್ರೆ ಸರ ಮೇನ್ ಪಾಯಿಂಟ್ ಜಾಫ್ರಾ ತೊಗೋಬೇಕಾದ್ರೆ ಸ್ವಲ್ಪ ಹೊರಗೆ ಅಡ್ಡಾಡಿಸ್ಬೇಕು ರೀ. ಇವು ಇಲ್ಲಿ ಒಳಗೆ ಕಟ್ಟಿದಲ್ಲಿ ಕಟ್ಟಿರ ಅವಕ್ಕೆ ಇವು ಗೂಳಿ ಎಲ್ಲ ತೊಗೊಂಬಂದು ಕಟ್ಟಿದಂಗೆ ಆಗಿಬಿಡ್ತೈತಿ ರೀ ಅವನು.
ಅಂದ್ರೆ ಜಾಫ್ರಾಬಾದಿ ಒಂಥರ ನಮ್ ಜವಾರಿ ಎಮ್ಮಿ ಇದ್ದಂಗ.
ಹಾಂ, ಜವಾರಿ ಎಮ್ಮೆ ಇದ್ದಂಗೆ ಸರ್. ಜಾಫ್ರಾ ಇದ್ರೆ ಜವಾರಿ ಎಮ್ಮೆ ಇದ್ದಂಗೆ. ಅವ ಹೆಂಗೆ ಜಾಫ್ರಾ ಜವಾರಿ ಹೆಂಗೆ ಅಡ್ಡಾಡ್ತಾವಲ್ಲ ಸರ್ ಹೊರಗೆ, ಅವಕ್ಕೆ ನಾವು ಅದು ಹುಟ್ಟಿದಂದ ಕರ ಇದ್ದಂದ್ರೆ ನಾವು ಇಲ್ಲೇ ಒಳಗೆ ಕಟ್ಟಿ ನಾವು ರೆಡಿ ಮಾಡಿದ್ರೆ ಇಲ್ಲಿದ್ದು ನಮ್ದು ರೆಡಿ ಆಕೈತಿ. ಕರ ಇದ್ದಂದ್ರೆ ನಾವು ಇಲ್ಲಿ ಶೆಡ್ನ್ಯಾಗ ರೆಡಿ ಮಾಡ್ಕೋಬೇಕು.
ಹ್ಮ್.
ಜಾಫ್ರಾ ಹಂಗೈತ್ರಿ.
ಅಂದ್ರೆ ಮೊದ್ಲಿಂದಾನ ರೂಢಿ ಮಾಡ್ಬಿಡ್ಬೇಕು
ಹಾಂ, ಮೊದ್ಲಿಂದ ರೂಢಿ ಮಾಡ್ಬೇಕು. ನಮ್ಮಲ್ಲೇ ಕರುಗಳು ಅಂತ ಕರುಗಳು ತೊಗೊಂಬಂದು ನಮ್ಮಲ್ಲೇ ರೆಡಿ ಮಾಡ್ಕೋಬೇಕು ರೀ. ಹಾಂ, ಅವ್ರದ್ದು ಇವಾಗ ನಾವು ದೊಡ್ಡ ಎಮ್ಮೆ ಆದ್ಬೇಕು ತೊಗೊಂಬಂದ್ಬೇಕು, ಅದು ಇಲ್ಲಿ ಬಂದು ಕಟ್ಕೊಂಡು ಹಾಲು ಹಿಂಡಂಗಿಲ್ಲ ರೀ.
ಅಲ್ಲ ಅಂದ್ರೆ.
ಅದು ಅಲ್ಲಿ ನಾವು ಕಣ್ಣು ಮುಂದೆ ಹಿಂಡಿರ್ತೈತಿ ರಗಡ್ ಸರ್. ನಾವು ಒಂದು 2 3 4 ದಿನ ಚೆಕ್ ಮಾಡಿ ತೊಗೊಂಬಂದ್ರು ಇಲ್ಲಿ ಬಂದು ಒಂದು 2 ತಿಂಗ್ಳು ಹಾಲು ಕಮ್ಮಿ ಮಾಡ್ತೈತಿ. ಇಲ್ಲಿ ತೊಗೊಂಬಂದು ಕಟ್ಟಿ ನಮ್ಗೆ ಅನುಭವ ಆಗೈತೆ, ನಾವು ಹೇಳತ್ತೀವಿ ರೀ. ಅಂದ್ರೆ ನನಗೆ ಒಬ್ಬಗ ಅನುಭವ ಅಲ್ರಿ, ನನ್ನ ಹಿಂಬಾಲಿ ಒಂದು ಇಬ್ಬರು 3 ಮಂದಿ ಮಾಡಿದಾರೆ ಎಲ್ಲ ಹಂಗಾಗಿದ್ದಾರೆ ಅವರು. ಅಂದ್ರೆ ಜಾಪ್ರಾದ ಹೆಂಗೈತೆ ಅಂದ್ರೆ ಸ್ವಲ್ಪ ಹೊರಗಡೆ ತಿರ್ಗಾಡ್ಸ್ಕೊಂಬಂದು ಇಲ್ಲಿ ಕಟ್ಬೇಕ್ರಿ.
ಈಗ ಟೋಟಲ್ ನಿಮ್ಮ ಎಷ್ಟು?
30 ಎಮ್ಮಿನ?
ಹಾಂ, 30 ಎಮ್ಮೆ ಅದಾವ್ರಿ ಸರ್. 2 ಆಕಳ, 2 ಎತ್ತ, ಕರ ಬೆಲ್ಲ ಕರ ಎಲ್ಲ ಬಿಟ್ಟು ಸರ್. ಕರ ಒಂದು 3 ಕರ ಜಾಪ್ರ ಅದಾವ ಸರ್. ಒಂದು 4 ಮೂರು ಅದಾವ. ಅವು 2 ಎಮ್ಮಿದ ಹಾಲು ನೋಡ್ಕೊಂಡು ಸರ್, ಆ ಹಾಲು ನೋಡ್ಕೊಂಡ ನಂತರನ ಇವನ್ನೆಲ್ಲ ಮಾಡಿದ್ರು. 2 ಎಮ್ಮೆ ತೊಗೊಂಬಂದು ಹಂಗೆ ಮತ್ತೆ 5 ಎಮ್ಮೆ ಹಂಗೆ ಹೆಚ್ಚು ಮಾಡ್ಕೊತ ಮಾಡ್ಕೊತ ಸರ್. ಅಲ್ಲಿ ಊರಾಗ ಒಂದು ಹಳೆ ಶೆಡ್ ಇತ್ತು, ಅಲ್ಲಿಂದ ಬಿಟ್ಟು ಇವಾಗ ಇಲ್ಲಿ ಹಾಕಿದ್ವಿ.
ಅಂದ್ರೆ ನಿಮ್ಗೆ ತಗೊಂಬಂದ್ಮ್ಯಾಗ ಅನುಭವ ಆಗಿತ್ತಾಗಿದ್ರ?
ಹಾಂ, ಮೊದಲು 2 ಎಮ್ಮಿಂದ ಮಾಡ್ಯಾವ ಸರ್. ಇದ್ರ ನಾವು ಸ್ವಲ್ಪ ಫೇಲ್ ಆಗಿದ್ರು ಅಂದ್ರೆ ಜಾಪ್ರಾದಾಗ ಫೇಲ್ ಆಗ್ಯಾವ್ರಿ. ಅಂದ್ರೆ ತಿಳುವಳಿಕೆ ಭಾಳ ಬೇಕ್ರಿ ಇದ್ರ. ಈಗ ಅಂದ್ರೆ ಎಲ್ಲರೂ ಮಾಡತ್ತಾರ ಅಂತೇಳಿ ನಾವು ಮಾಡಂಗಿಲ್ಲ ರೀ ನಮ್ಗೆ.
ಏನ್ ತಿಳುವಳಿಕೆ? ಹೌದಾ?
ಹಾಂ, ಇವಾಗ ನೀವು ಹೊಲ ಇಲ್ದಾರೆಲ್ಲ ದನ ತೊಗೊಂಬಂದ್ರೆ ಅವ್ರಿಗೆ ಮೇವು ಎಲ್ಲಿ ತಂದು ಹಾಕಾರ ಸರ್?
ಹ್ಮ್
ಅದೆಲ್ಲ ಬೇಕಲ್ಲ. ಮತ್ತು ಅದು ಹೊಲದಾಗೆಲ್ಲ ಮೇವು ಅಡ್ವಾನ್ಸ್ ಮೇವು ಮಾಡ್ಕೊಂಡು. ಹೌದ್ರಿ, ಅದ್ರ ಒಂದು ಸಗಣಿ ಗೊಬ್ಬರದಿಂದ ಲಾಭ ಐತ್ರಿ, ಒಂದು ಕರೋದಿಂದ ಲಾಭ ಐತ್ರಿ. ಆ ಕರ ಒಂದು ವರ್ಷಕ್ಕೆ ಅಂದ್ರೆ 30,000ಕ್ಕೆ ಮಾರಿ ಸರ್, 10 ಎಮ್ಮೆ ಕರುಗಳು ಇರ್ತಾವೆ ರೀ. 3 3 30,000 ಮಾರಿ ಸರ್, 3 ಲಕ್ಷ ರೂಪಾಯಿ ಕರಿಂದ. ಮತ್ತು ಹಾಲಿನ ಬೋನಸ್ ಬರುತ್ತೆ ಸರ್, 2-3 ಲಕ್ಷ ರೂಪಾಯಿ ಬೋನಸ್ ಬರುತ್ತೆ. ದೀಪಾವಳಿಗೆ ಒಂದು ಬೋನಸ್ ಬರುತ್ತೆ ಸರ್. ಆ ಒಂದು ಲೀಟ್ರಕ್ಕೆ ಅದು 3 ರೂಪಾಯಿ ಅಂತೇಳಿ ಹಿಂಗೆ ಬೋನಸ್ ಕೊಡ್ತಾರೆ ಸರ್. ಅದು ಅದ್ರ ಮೇಲೆ ನಾವು ಒಂದು 2-3 ಲಕ್ಷ ರೂಪಾಯಿ ವರ್ಷಕ್ಕೆ ಬರ್ತೈತಿ. ಅದು ಅರ ಇವಾಗ ಇರಂಗಿಲ್ಲ ಸರ್, ಅದು ಒಂದು ವರ್ಷ ಬಿಟ್ಟು ಬರ್ತೈತ್ರಲ್ಲ ಒಂದು.
ಹ್ಮ್
ಮತ್ತು ಅದು ಸಗಣಿ ಗೊಬ್ಬರ, ಅದು ನಾವು ಏನೋ ಮೇವು ಕೊಂಡು ತೊಗೊಂಬಂದು ಹಾಕಿರು ಅದ್ರ ಸಗಣಿ ಗೊಬ್ಬರದಾಗ ಅದು ಬರ್ತೈತಿ.
ಮೇವಿನ ರೊಕ್ಕ ಎಲ್ಲ ಸಗಣಿ ಗೊಬ್ಬರಕ್ಕೆ ಹೋಗುತ್ತೆ.
ಹಾಂ, ಸಗಣಿ ಗೊಬ್ಬರ ಅಂದ್ರೆ ನಾವು ಮೇವು ಕೊಂಡು ತೊಗೊಂಬಂದು ನಮ್ಮದು ಹೊಲದಾಗ ಸಾಲಲ್ಲ ಸರ್, ಹೊರಗಿಂದ ಮೇವು ಕೊಂಡು ತೊಗೊಂಬಂದು ಹಾಕಿರು ಅದು ಸಗಣಿ ಗೊಬ್ಬರದಾಗ ಹೋಕೈತೆ ರೀ. ಏನೋ ಇದ್ದು ಅದು ಫೀಡ್ ಅಟ ಇದು ನಮ್ಮ ಕೈ ನಾವು ಅರ್ಧ ಹಾಕೋದು.
ಈಗ ಎಷ್ಟು ಲೀಟ್ರ್ ಹಿಂಡ್ತಾವ?
ಇವಾಗ ಸರ ಎಲ್ಲ ಪ್ರೆಗ್ನೆಂಟ್ ಅದಾವ ಸರ. ಇವು ಈಗ ಒಂದು 100 ಲೀಟ್ರ್ ಐತೆ ಸರ್. 100 110 ಎಲ್ಲ ಹೆಚ್ಚು ಕಡಿಮೆ ಆಗ್ತಿರ್ತದೆ ಸರ್ ಅಲ್ಲಿ.
ಎಲ್ಲಿ ಕೊಡ್ತೀರಿ ನೀವು ಹಾಲು?
ಹಾಲು ಸರ್ ಇಲ್ಲಿ ಹೆಡ್ಸನ್ ಅಂತೇಳಿ ಇಲ್ಲಿ ಒಂದು ಐತಿ ಸರ್, ಹೊಳೆಮದೇವಿ ಅಂತ ಐತಿ, ಒಂದು 2 ಡೈರಿಗೆ ಹೋಗ್ತಾರೆ ಸರ್.
ಎಷ್ಟು ಲೀಟ್ರ್?
ಒಂದು ಲೀಟ್ರಿಗೆ ಸರ್ ಈಗ 65 ರೂಪಾಯಿ ಬೀಳೈತೆ ಸರ್ ಹೆಡ್ಸನ್.
ಒಂದು ಲೀಟ್ರಿಗೆ 65.
ಹಾಂ, 65.
ಇದು ಚಲೋ ರೇಟ್ ಅಲ್ಲ ರೀ.
ಹಾಂ, ರೇಟ್ ಚಲೋ ಸರ್. ಇವಾಗ ರೇಟ್ ಚಲೋ ಆಗೈತೆ ರೀ. ಹಾಲು ಕಮ್ಮಿ ಆಗ್ಯಾವನಲ್ಲೇನ ಎಮ್ಮೆ ಮತ್ತೆ ಹಾಕಿದ್ರು ನಾವು. ಹಾಲು ರೇಟ್ ಹಿಡ್ದು ಸರ್ ರೇಟ್ ಕಮ್ಮಿ ಐತೆ ಸರ್. ಇವಾಗ ಹಾಲಿನ ರೇಟು ಜಂಪ್ ಆಗೈತೆ ರೀ. ಎಲ್ಲ ಸರ್, ಎಲ್ಲ ಥರ ರೇಟು ಜಂಪ್ ಆಗತ್ತೈತ್ರಲ್ಲ. ಇದ್ರದ್ದು ಅಷ್ಟೇ ಅಲ್ರಿ, ಇದ್ರದ್ದು ಖರ್ಚು ಐತ್ರಲ್ಲ. ಒಂದು ಲೀಟ್ರ್ ಹಾಲು ತೆಗಿಬೇಕಾದ್ರೆ ಅದಕ್ಕೆ ಮೇವು ತೊಗೊಂಬಂದು ಹಾಕಿ ಎಲ್ಲ ಮಾಡಿದಾಗ ಅದೊಂದು 5-6 ಲೀಟ್ರ್ ಒಂದು ಟೈಮ್ ಹಾಲು ಕೊಡ್ತೀವಿ ಅದಕ್ಕೆ.
5-6 ಲೀಟ್ರ್ ಅಷ್ಟೇನಾ ಇದು ಮುರ್ರಾ?
ಹಾಂ ಸರ್, ಅವು ಅಷ್ಟೇ ರೀ. ಎಲ್ಲರೂ ಭಾಳ ಹೇಳ್ತಾರೆ, ಅಷ್ಟು ಹಿಂಡ್ತಾವೆ ಇಷ್ಟು ಹಿಂಡ್ತಾವೆ ಸರ, ಅದೆಲ್ಲ ಹಿಂಡ್ತಾರೆ ಸರ. ಅವು ಒಂದು ಎರಡು ತೊಗೊಂಬಂದು ಫುಲ್ ರೆಡಿ ಮಾಡ್ತಾರಲ್ಲ, ಎಲ್ಲಕ್ಕೂ ರೆಡಿ ಮಾಡೋಕೆ ಆಗಂಗಿಲ್ಲ ರೀ. ಅಂದ್ರೆ 2 3 ನಾವು ಇದನ್ನು ಸರ್ ಇದನ್ನು ಎಟ್ಟು ಬೇಕಟ್ಟು ಹಾಲು ಹಿಂಡ್ಬೋದು ರೀ.
ಹ್ಮ್
ನಾವು ಇದನ್ನು ನಮ್ಮಲ್ಲಿ ಹಿಂಡ್ತೈತಿ, ನೀವು ಅದೇ ಅದೇ ಥರ ಫುಡ್ ಹಾಕಿದ್ರೆ ಅದಕ್ಕೆ ಕವರ್ ಆಗ್ಬೇಕ್ರಲ್ಲ. ಇವಾಗ ಅದಕ್ಕೆ ಅದು ಒಂದು 500 ರೂಪಾಯಿ ಹಾಲು ಮಾಡ್ರೆ ನಾವು 500 ರೂಪಾಯಿ ಅದಕ್ಕೆ ತಿನ್ಸ ಹಾಕಿದ್ವಿ ಅಂದ್ರೆ ಅದು ಏನು ನಮಗೆ ಪ್ರೋಟ್ ಬೇಕ್ರಲ್ಲ.
ಹ್ಮ್
ಹಾಂ, ಹಾಲು ಬೇಕಾದ್ರೆ ಹಿಂಡ್ಬೋದು, 15 ಹಿಂಡ್ಬೋದು, 16 ಹಿಂಡ್ಬೋದು, 18ರ ತನಕ ಹಿಂಡ್ಬೋದು, 20 ಹಿಂಡ್ಬೋದು ರೀ. ಅದಕ್ಕೆ ಅರ್ಧ ಖರ್ಚು ಹೋಗ್ತೈತೆ, ಅರ್ಧ ಮೇಲೆ ಹೋಗ್ತೈತೆ ರೀ. ಆ ಟೈಮ್ದಾಗ ನಮ್ಗೆ ಎಷ್ಟು ಇವಾಗ ಒಂದು 500 ರೂಪಾಯಿ ಖರ್ಚು ಮಾಡಿದಾಗ 1000 ರೂಪಾಯಿ ಹಾಲು ಕೊಡತ್ತಂದ್ರೆ ಅಷ್ಟು 500 ಖರ್ಚು ಮಾಡ್ಕೊತ ಹೋಗೋದು ರೀ.
ಹ್ಮ್ ಈಗ ಒಂದು ಮುರ್ರಾ ಎಮ್ಮೆ ನಿಮ್ಮ ಹತ್ರ ಎಷ್ಟು ಲೀಟ್ರ್ ಹಿಂಡ್ತಾವ
ಅವು ಸರ್ 14, 12 ಮತ್ತು 16.
ಒಂದ್ ದಿನಕ್ಕ?
ಹಾಂ, ಒಂದು ದಿನಕ್ಕೆ ಎರಡು ಟೈಮ್ ಸೇರಿ ಸರ್.
ಎರಡು ಅಂದ್ರೆ ಒನ್ ಟೈಮಿಗೆ ಒಂದ್ 8 ಲೀಟ್ರ್ ಹಿಂಡ್ಬೋದು.
ಹಾಂ, ಮೂರ ಒಂದು 16 ಲೀಟ್ರ್ ತನಕ ಹಿಂಡ್ಯಾವ ಸರ್ ಲಾಸ್ಟ್. 16 17 ಒಂದು ಹಿಂಡಿ ಸರ್ ಎಮ್ಮೆ, 17 ಲೀಟ್ರ್ ತನಕ ಲಾಸ್ಟ್ ಫೈನಲ್ ರೀ, 17 ಹಿಂಡ್ಯಾವ್ರಿ.
ಹ್ಮ್ ಜಾಪ್ರ.
ಜಾಫ್ರಾಬಾದ್ ರೀ?
ಜಾಪ್ರಾ ಮಾತ್ರ ಈ ಸಲ ಮಾತ್ರ ಹೋದ್ ಸತಿ ಒಂದು ವರ್ಷ ಎಲ್ಲ ಹಾಲು ಪೂರಾ ಕಮ್ಮಿ ಹಿಂಡ್ಯಾರ. ಅವು ಹಿಂಡಲ್ಲ ರೀ. ಒಟ್ಟು 2 ಲೀಟ್ರ, 3 ಲೀಟ್ರ್, 2 ಲೀಟ್ರ್, 3 ಲೀಟ್ರ್ ಹಿಂಡಿದ್ರು ಸರ. ಒಂದು ಒಂದು ವರ್ಷ ಎಲ್ಲ ಪೂರಾ ಹಾಲು ಕಮ್ಮಿ ಅದಾರ. 2 ಲೀಟ್ರ್ ಒಂದು ಎರಡು ಟೈಮ್ ಕೂಡ ಒಂದು 5 ಲೀಟ್ರ್ ಹಿಂಡ್ಯಾವ ಸರ್ ಅವ. ಅದೇ ಈ ಸಲ ಒಂದು ವರ್ಷ ಎಲ್ಲ ಇಲ್ಲಿ ಶೆಡ್ನ್ಯಾಗ ಒಂದೇ ವರ್ಷದಾಗ ನಿಂತಿದ್ರ ಅದು ಒಂದು ಎಮ್ಮೆ ರೀ. ಅದು ತಿರುಗಾಡಿದ ಎಮ್ಮೆ ಇಲ್ಲಿ ಒಂದು ವರ್ಷ ನಿಂತ್ರ ಅದು ಹಾಲು ಇಲ್ದಾರೆ. ಒಂದು ವರ್ಷಿಗೆ 2 ವರ್ಷಕ್ಕೆ ರೆಡಿ ಆತ್ರ ಹೊಳ್ಳದ್ ನಮ್ಮಲ್ಲಿ. ಫಸ್ಟ್ ಒಂದು ವರ್ಷ ಫೇಲ್ ಆತ್ರ ಅದು ಇಲ್ಲಿ.
ಸೊ ಅದಕ್ಕೆ ರೂಢಿ ಆದ್ಮ್ಯಾಗ ಹಿಂಡಕ್ ಶುರು ಮಾಡಿದ್ವಿ.
ಹಾಂ, ಈಗ ಒಂದು ವರ್ಷ ಫೇಲ್ ಆದ ನಂತರ ಎರಡನೇ ವರ್ಷ ಹಿಂಡಿತ್ರ ಅದು. ಈ ಸಲ ನಮ್ಮಲ್ಲಿ ಕರು ಹಾಕ್ಬೇಕು, ಈ ಸಲ ಹಿಂಡಾತವ್ರ.
ಹೌದಲ್ಲ?
ಹಾಂ, ಒಂದೊಂದು ಜಾಪ್ರಾ ಅವು ಪಾಪ ಅವು ಹಿಂಡಾತಾವ ಸರ್. 7 8 7 8 ಒಂದೊಂದು ಟೈಮ್ ರೀ.
ಸೊ ಅಂದ್ರೆ ಜಾಪ್ರಾ ಸಾಕ್ಬೇಕನ್ನೋರು ತಗೊಂಬಂದು ಒಂದ್ ವರ್ಷ ಲಾಸ್ ಮಾಡ್ಕೊಂಡಂಗಿದ್ರೆ ತಂದು ಕಟ್ಕೋಬೇಕು.
<laughs> ಏನ ಲಾಸ್ ಅಂದ್ರೆ ಹೆಂಗೆ ಸರ, ಹೊರಗೆ ಅಡ್ಡಾಡ್ಸ್ಕೊಂಡ್ ಬರ್ಬೇಕ್ರ ಅವ್ನು. ಇಲ್ಲಿ ಒಂದು 2-3 ತಾಸು ಹೊರಗಡೆ ಹೋಗಿ ಅಡ್ಡಾಡ್ಸ್ಕೊಂಬಂದು ಇಲ್ಲಿ ತೊಗೊಂಬಂದು ಕಟ್ರ ಇಲ್ಲಿ ಸಕ್ಸಸ್ ಆಕಾವ್ರಿ. ಅದಾವ್ರ ಸರ್. ಜಾಪ್ರಾಕ್ ಹೆಸರು ಇಡಲಂಗ್ರಿ ಸರ್. ಜಾಪ್ರಾ ಕೆಟ್ಟ ಅನ್ನಂಗಿಲ್ಲ ರೀ, ಜಾಪ್ರಾ ಭಾಳ ಚಲೋ ಅದಾರ. ಆರ ಅದ್ರ ಮೇಂಟೆನೆನ್ಸ್ ನಮಗೆ ಗುರ್ತಿರ್ಬೇಕ್ರ ಅಷ್ಟೇ. ಈಗ ಗುರ್ತಿಲ್ದಾರ ತೊಗೊಂಬಂದು ಮಾಡ್ರಿ ಅದ್ರ ಫೇಲರ್ ಅವ್ರು. ಫೇಲ ಮತ್ತೇನು ಪಕ್ಕಾ ಫಿಕ್ಸ್ ಫೇಲರ್. ಈಗ ನಾವು ಫೇಲ್ ಆಗಿವಂತ ಹೇಳ್ತಾರೆ, ನಾವು ಅಷ್ಟೇ ಫೇಲ್ ಆಗಿಲ್ಲ ರೀ, ನಮ್ಮ ಹಿಂಬಾಲಿ 3 ಜನ ಫೇಲ್ ಆಗಿರ್. ನಾವು ಒಂದು ಇಬ್ಬರು 3 ಹುಡುಗರ ಮಂದಿ ಮಾಡಿದ್ವು, 3 ಮಂದಿ ಫೇಲ್ ಆಗ್ಯಾವ್ರಿ. ಅದ್ರ ಸಂಬಂಧ ಇದ್ರದ್ದು ಹಿಂಗೆ ಐತ್ರಿ. ಅಂದ್ರೆ ಒಂದು ವರ್ಷ ನಿಂತ ನಂತರ ಹೊಳ್ಳಿ ರಿಟರ್ನ್ ಹಾಲು ಹಿಂಡಾಕೈತ್ರು. ನಾವು ಹಿಂಗಾಗಿ 5 ಎಮ್ಮೆ ಕೊಟ್ಟವ್ರಿ. ಅಲ್ಲಿ ಕೊಟ್ಟಾರ ಏನು ಹೋದಾರಲ್ಲ ಅವರು ಕಡೆ ಹೋಗಿ ಹಿಂಡತ್ತಾವ್ರಿ. ಅವು ಕಡಿಮೆಲೇನ ಕೊಟ್ಟವ್ರಿ. 1,80,000 1,50,000 ಹಿಂಗೆ ಕೊಟ್ಟು ಕೊಟ್ಟು ತೊಗೊಂಬಂದು ಹೊಳ್ಳಿ 1,70,000 ಹಿಂಗೆ ಕೊಟ್ಟು ಕೊಟ್ಟು ಕಳ್ಸೇವ್ರಿ. ಅಂದ್ರೆ ನಮ್ಗೆ ಅದು ಬ್ಯಾಡಾಗಿತ್ರ ಅದು. ಅಂದ್ರೆ ನಮ್ಗೆ ಹಾಲು ಹಿಂಡ್ಲಿಲ್ಲ ಅವು ಅದ್ರ ಮ್ಯಾಲೆ ಮನಸ್ಸ ಹೋಗಿಬಿಟ್ಟಿತ್ತು ನಮ್ಗೆ. ಆಮೇಲೆ ಅವ್ನು ಕೊಟ್ರಿ ಹೊಳ್ಳಿ 5 ಇಟ್ಕೊಂಡಿದ್ದು ಅವು 5 ಹಿಂಡಾತಾವ್ರಿ. ಇವಾಗ ನಮ್ಗೆ ಗುರ್ತಾದ್ರಿ ಜಾಪುರದ ಒಂದು ವರ್ಷ ಹಿಂಡ್ತಾವಂತ.
ಸೊ ಈಗ ನಾವು ಜಾಫ್ರಾಬಾದ್ ಸಾಕ್ತೀವಿ ಅಂತಂದ್ರೆ ಹಂಗತೆ ಮಾಡ್ಕೋಬೇಕಾಗಿತ್ತು.
ಹಾಂ,
ಈಗ ನೀವು ಹೋಗಿ ಹೆಂಗ್ ತಗೊಂಬರ್ತೀರಿ ಇವನ್ನ?
ಎಮ್ಮಿನ ಜಾಪ್ರಾ ಸರ ಗುಜರಾತ್ದಾಗ ಸಿಗ್ತಾವ್ರಿ. ಅಂದ್ರೆ ಹಾಲು ಒಂದು 4-5 ದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೋಡಿ ತೊಗೋಬೇಕ್ರಿ. ಮತ್ತು ಇವಾಗ ಮೂರಾನು ಹಾಲು ಚೆಕ್ ಮೇಲೆ ಹಾಲು ಗ್ಯಾರಂಟಿ ಇದ್ರೆ ಸರ್ ರೇಟ್ ಜಾಸ್ತಿ ಆಕಾವ. ಮತ್ತು ಇನ್ನೊಂದು ಏನಂದ್ರೆ ಮೇನ್ ಪಾಯಿಂಟ್ ನನಗೆ ಫೋನ್ ಬರುವಲ್ಲ ಇದೇ ಮಂದಿದು ಏನೈತ್ರಿ, ಹರಿಯಾಣದಾಗ ರೇಟ್ ಕಮ್ಮಿ ಐತಿ, ಬರೀ ಹರಿಯಾಣದಾಗ ರೇಟ್ ಕಮ್ಮಿ ಐತಿ ಅಂತ ಮಂದಿದೆಲ್ಲ ಒಟ್ಟ ಅದ ಐತ್ರಿ.
ತಲ್ಯಾಗ
ಹಾಂ, ತಲ್ಯಾಗೆಲ್ಲ ಅದ ಐತ್ರಿ. ಹರಿಯಾಣದಾಗ ರೇಟ್ ಕಮ್ಮಿ ಐತಿ, ಅಲ್ಲಿ ತೊಗೊಂಬರ್ತಾರೆ ಜನ, ಇಲ್ಲಿ ನಮ್ಮಲ್ಲಿ ಬಂದು ತುಟ್ಟಿಲೆ ಮಾರ್ತಾರು. ಅದೇ ಸರ ಹರಿಯಾಣದಾಗ ದನ 85 ರೂಪಾಯಿ ಲೀಟ್ರ್ ಹಾಲು ಐತ್ರಿ. ಲೀಟ್ರಿಗೆ ಒಂದು ಲೀಟ್ರಿಗೆ 85 ರೂಪಾಯಿ ಲೀಟ್ರ್ ಹಾಲು ಐತ್ರಿ. 100 ರೂಪಾಯಿ ಕಿಲೋ ಮೊಸರು ಐತಿ.
ಹರಿಯಾಣದಾಗ
ಹಾಂ, 100 ರೂಪಾಯಿ ಕಿಲೋ ಮೊಸರು ಐತ್ರಿ.
ಮತ್ತೆಲ್ಲ ಸಸ್ತ ಬೀಳ್ತಾವು ಎಮ್ಮೆ.
ಸಸ್ತ ಬೀಳಲ್ಲ ಸರ್ ಅಲ್ಲಿ. ಇವ್ರ ಮಂದಿ ಮೈಂಡ್ದಾಗ ಆ ಥರ ಅಲ್ಲಿ ಸಸ್ತ ಸಿಗ್ತಾವಂತ ಅಲ್ಲಿ ತಿಳ್ಕೊಂಡಿರ್ತಾರೆ. ನಾವು ಅಲ್ಲಿ ಹೋಗಿ ಯಾಕೆ ತರೋದಂದ್ರೆ ರೀ, ಕ್ವಾಲಿಟಿ ಇರ್ತಾವ್ರಿ, ಪ್ಯೂವರ್ ಮೂರಾ ಸಿಗ್ತಾವ್ರಿ ಇಲ್ಲಿ. ಕ್ರಾಸ ಇಂಥ ಜವಾರಿ ಕ್ರಾಸ ಯಾವುದೂ ಇರಂಗಿಲ್ಲ. ಮೇನ್ ಪಾಯಿಂಟ್ ಇರೋದಂದ್ರೆ ಅಲ್ಲಿ ಹರಿಯಾಣದಾಗ ಹುಟ್ಟಿರೋದ ಮುರಾ ರೀ.
ಓ, ಮುರ್ರಾ ಇರೋದು ಹರಿಯಾಣದಾಗ.
ಹರಿಯಾಣದಾಗ.
ಈ ಜಾಫ್ರಾಬಾದ್ ಬಂದು
ಜಾಫ್ರಾಬಾದ್ ಗುಜರಾತ್ ರೀ ಸರ್. ಮತ್ತು ಅಲ್ಲೇ ಗುಜರಾತಾಗ ಇನ್ನೊಂದು ಅಲ್ಲಿ ಇನ್ನೊಂದು ಸರ್, ಅಲ್ಲಿ ಬನ್ನಿ ಅಂತೇಳಿ ಬರ್ತಾರೆ. ಅದು ಸ್ವಲ್ಪ ಪ್ಯಾಟಿ ಕಮ್ಮಿ ರೀ.
ಅವು ಎಷ್ಟು ಲೀಟ್ರ್ ಹಿಡಿತಾವ?
ಅವು ಎಲ್ಲ ತಿರುಗಾಡಿದ ಎಮ್ಮೆ ಬನ್ನೀರು ಅವು ಕಟ್ಟಂಗಿಲ್ಲ ಸರ್. ಹೆಂಗಂದ್ರೆ ಅವು ಹಿಂಡ್ತಾರೆ ಸರ್ ಕಮ್ಮಿ ರೀ. ಆ ಎವರೇಜ್ ಮೇಲೆ ರೀ, ಎಮ್ಮೆ ಮೇಲೆ ರೀ. ಕರ ಇದ್ದಾಗ ಫುಲ್ ರೆಡಿ ಮಾಡಿರಿ ಅಂದ್ರೆ ಹಾಲು ಚೆನ್ನಾಗಿರ್ತಾರೆ ರೀ. ಕರದ ಮೇಲೆ ಕರ ಇದ್ದಾಗ ಫುಲ್ ಹಾಲು ಕುಡಿಸಿ ಬೆಳವಣಿಗೆ ಮಾಡಿರಿ ಅಂದ್ರೆ ದೊಡ್ಡದಾಗಿತ್ತಂದ್ರೆ ಹಾಲು ಜಾಸ್ತಿ ಕೊಡ್ತೈತೆ ರೀ. ಅಟ್ಟ ಅವ್ರು ಸಣ್ಣದಿತ್ತು ಸಾಕು ಕಡಿಮೆ. ನಾವು ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ ಒಟ್ಟು ಫುಲ್ ಹಾಲು ಬಿಟ್ಟು ರೆಡಿ ಮಾಡ್ಕೋದ್ರಿ. ಕರುಗಳು ತೊಗೊಂಬಂದ್ರಿ. ಮತ್ತು ಇನ್ನೊಂದು ಏನು ರೀ, ಎಮ್ಮೆ ಹಿಂಡುವಾಗಟ್ಟ ಮುಸ್ರಿ ಹಾಕ್ಬೇಕು, ಅವಕ್ಕೆ ಹಿಂಡುವಾಗಟ್ಟ ಫುಡ್ ಕೊಡ್ತಾರಲ್ಲ, ಅವು ಮುಂದಿನ ಸಲ ಹಾಲು ಹೆಚ್ಚು ಹಿಂಡಂಗಿಲ್ಲ. ಗಬ್ ಇದ್ದಾಗಾರು ಪ್ರೆಗ್ನೆಂಟ್ ಇದ್ದಾಗರು ಪೂರಾ ಅವಕ್ಕೆ ಒಂದು 2-2 ಕಿಲೋರು ಬೇಕ್ರಿ. ಹಾಂ, ಹಿಂಡಿ ಬೇಕ್ರಿ. ಅಂದ್ರೆ 3 ತಿಂಗಳು 4 ತಿಂಗಳು ಟೈಮ್ ಇರ್ತೈತೆ ರೀ ಅವಕ್ಕೆ ರೆಡಿ ಆಗಕ್ಕೆ ಹೊಳ್ರಿ. 3 ತಿಂಗ್ಳದಾಗ ನಾವು ರೆಡಿ ಮಾಡ್ಕೋಬೇಕ್ರಿ ಅದನ್ನ. ಅವಕ್ಕೆ ಹಾಲು ಹಿಂಡಿ ಹಿಂಡಿ ಕ್ಯಾಲ್ಸಿಯಮ್ ಅದು ಇದು ಎಲ್ಲ ಕಮ್ಮಾಗಿರ್ತೈತೆ ರೀ, ವೀಕ್ ಆಗಿರ್ತಾವೆ. ಇವಾಗ 3 ತಿಂಗಳು ಅದು ಹಾಲು ಹಿಂಡಂಗಿಲ್ಲ ರೀ. ಅವಾಗ ನಾವು 2-2 ಕಿಲೋ ಬೆಳಗ್ಗೆ 2 ಕಿಲೋ ಸಾಯಂಕಾಲ 2 ಕಿಲೋ ನಾವು ಹಾಕಿದ್ವು ಅಂತ ತಿಳ್ಕೊರಿ, ಅವು ಮತ್ತೆ ರೆಡಿ ಆಕಾವ್ರಿ. ಇವಾಗ ಇದನ್ನ ತೊಗೊಂಬಂದ್ರು ನೋಡಿ ಹರಿಯಾಣದಾರ ಇಲ್ಲಿ ಈ ಎಮ್ಮೆ ತೊಗೊಂಬಂದ್ರು. ಅದಾದ ಅವ್ರು ಇನ್ನು 5 ತಿಂಗಳದಾಗ ಅಂದ್ರೆ ಫುಲ್ ರೆಡಿ ಆಕೈತ್ರಿ. ಇವಾಗ 5 ತಿಂಗ್ಳು ಗಬ್ಬ ಐತ್ರಿ ಅದು, ಇನ್ನು 5 ತಿಂಗಳಿಗೆ ಆದ್ರೆ ಫುಲ್ ರೆಡಿ ಆಕೈತ್ರಿ ಅದು ಎಮ್ಮೆ.
ಬಟ್ ಈಗ ನೀವು ಆಹಾರ ಹೆಂಗೆ ಮೇಂಟೈನ್ ಮಾಡ್ತೀರಿ, ಎಷ್ಟು ಟೈಮ್ ಕೊಡ್ತೀರಿ, ಏನು?
ಅಂದ್ರೆ 2 ಟೈಮ್ ಮಾತ್ರ ಫುಲ್ ಕೊಡ್ತೀರಿ ಅವ್ರು. ಎಲ್ಲರೂ ಈ ಕಮ್ಮು ಹತ್ತತಿ ದನ ಭಾಳ ಅದ್ರ ಕಮ್ಮು ಸರ್, ಅವಕ್ಕೆ ಹೊಟ್ಟೆ ತುಂಬ ಮೇವು ಬೇಕ್ರಲ್ಲ, ಮೇವು ಇದ್ದಾಗ ನಾವು ಹಿಂಗಿರ್ತಾವೆ ರೀ. ಮತ್ತು ಒಂದು ದಿವಸ ಒಂದಿಟ ಮೇವು ಹಾಕಿ ಅವ್ನ ಕಟ್ರೆ ಅವಕ್ಕೆ ಬೇಕ್ರಲ್ಲ.
ಏನೇನು ಕೊಡ್ತೀರಿ ಮೇವು, ಎಷ್ಟು ಕೊಡ್ತೀರಿ ಫುಡ್?
ನಮ್ದು ಸೀಸನ್ ರೀ ಇವಾಗಿನ ಕಬ್ಬಿನ ಸೀಸನ್ ಸ್ಟಾರ್ಟ್ ಆತ್ರಿ. ಇನ್ನು ಕಬ್ಬಿನ ಮೇವು ಒಂದು 2-3 ತಿಂಗಳು ಕಬ್ಬಿನ ಮೇವು ಕೊಡ್ತೀರಿ.
ಹಸ್ಯದ?
ಹಾಂ, ಹಸಿದು. ಹಾಂ, ಮತ್ತು ಇವಾಗ ಇಟ್ಟು ದಿವಸ ಒಣದ ಹಸಿದ ಮಿಕ್ಸ್ ಮಾಡಿ ಹಾಕ್ತಿದ್ದು ರೀ. ಇನ್ನು 2.5 ತಿಂಗಳು 3 ತಿಂಗಳು ಒಣ ಇದನ್ನ ಹಸಿದಟ್ಟ ಹಾಕ್ತೀವಿ ರೀ. ಅಂದ್ರೆ ಕಬ್ಬಿಂದ ಐತ್ರಲ್ಲ, ಕಬ್ಬಿಂದ 3 ತಿಂಗಳು ಅದು ಹಾಕ್ತೀವಿ ರೀ. ಆ ನಂತರ ಹೊಳ್ಳಿ ಮತ್ತು ನಮ್ದು ಹೊಲ್ದಾಗಿಂದ ಕಣಿಕಿ ಮತ್ತು ಹಸಿರು ಮಿಕ್ಸ್ ಮಾಡಿ ಮಾಡಿ ಹಾಕ್ತೀವಿ.
ಅಂದ್ರ ಹಸಿರು ಒಣ ಮೇವು ಎರಡು ಮಿಕ್ಸ್ ಮಾಡಿ ಹಾಕ್ಬೇಕು?
ಹಾಂ, ಎರಡು ಮಿಕ್ಸ್ ಬೇಕಲ್ಲ.
ಎರಡು ಮಿಕ್ಸ್ ಬೇಕು.
ಹಾಂ
ಫ್ಯಾಟ್ ಅದು ಜಾಸ್ತಿ ಬರ್ಬೇಕಂದ್ರೆ ಅದು ಎರಡು ಮಿಕ್ಸ್ ಆಗ್ಬೇಕಾ ಹೆಂಗೆ?
ಹಾಂ, ಎರಡು ಮಿಕ್ಸ್ ಬೇಕು. ಹಾಂ, ಅಂದರೆ ಇವಾಗ ಸಜ್ಜಿ ಮೇವು ಬರ್ತೈತೆ ರೀ, ಅದು ಬರೀ ನೀರು ಜಾಸ್ತಿ ಇರ್ತೈತೆ ರೀ, ಅದು ನೀರಿನ ಅಂಶ ಜಾಸ್ತಿ ಇರ್ತೈತಿ, ಅದಕ್ಕೆ ಹಾಲು ಫ್ಯಾಟ್ ಕಮ್ಮಿ ಬರ್ತಾವೆ.
ಹಸಿರು ಒಣ ಮೇವು ಎರಡು ಮಿಕ್ಸ್ ಮಾಡಿ ಹಾಕ್ಬೇಕಾ?
ಹಾಂ, ಎರಡು ಮಿಕ್ಸ್ ಬೇಕಲ್ಲ.
ಎರಡು ಮಿಕ್ಸ್ ಬೇಕು.
ಹಾಂ
ಫ್ಯಾಟ್ ಅದು ಜಾಸ್ತಿ ಬರ್ಬೇಕಂದ್ರೆ ಅದು ಎರಡು ಮಿಕ್ಸ್ ಆಗ್ಬೇಕಾ ಹೆಂಗೆ?
ಹಾಂ, ಎರಡು ಮಿಕ್ಸ್ ಬೇಕು. ಹಾಂ, ಅಂದರೆ ಇವಾಗ ಸಜ್ಜಿ ಮೇವು ಬರ್ತೈತೆ ರೀ, ಅದು ಬರೀ ನೀರು ಜಾಸ್ತಿ ಇರ್ತೈತೆ ರೀ, ಅದು ನೀರಿನ ಅಂಶ ಜಾಸ್ತಿ ಇರ್ತೈತಿ, ಅದಕ್ಕೆ ಹಾಲು ಫ್ಯಾಟ್ ಕಮ್ಮಿ ಬರ್ತಾವೆ. ಅಂದ್ರೆ ಹೆಂಗೆ ಬರ್ತೈತೆ ರೀ, ಒಣ ಹಿಂಡಿ ತಿಂತಾವ್ರಿ ಒಂದೊಂದು ದನಗಳು. ಬ್ಯಾಸ್ಗೆ ರೀ ತೋಸಿ ಹಾಕೋದು ರೀ, ಮಳೆಗಾಲ ಇರ್ತೈತ್ರಲ್ಲ, ಮಳೆಗಾಲದಾಗ ದನ ನೀರು ಕುಡಿಯಂಗಿಲ್ಲ ರೀ.
ಹ್ಞೂ.
ಅವಾಗ ಒಣದ ಇಡೋದ್ರು ಅವು, ಒಣದಿಟ್ರೆ ನೀರು ಕುಡಿತಾವ್ರಿ. ಒಣದ ಮಳೆಗಾಲ ಇರ್ತೈತಲ್ಲ, ಮಳೆಗಾಲ ಇದ್ದಾಗ ರೀ ಒಣದ ಇಡೋದ್ರ ಅವು, ಅಂದ್ರೆ ಅವಾಗ ನೀರು ಕುಡಿತಾವ್ರಿ. ಅವಾಗ ಇಲ್ದಕ್ಕೆ ಮಳೆಗಾಲದಾಗ ನೀರು ಕುಡಿಯಂಗಿಲ್ಲ ಅವು, ಒಂದು ಕೊಡ ಅರ್ಧ ಕೊಡ ಅಷ್ಟು ಕುಡಿತಾವ್ರಿ. ಬ್ಯಾಸ್ಗೆ 3 3 4 4 ಕೊಡ ಕುಡಿತಾವ್ರಿ ಒಂದು ಎಮ್ಮೆ ರೀ.
ಅಂದ್ರ ಎಮ್ಮಿ ನೀರು ಜಾಸ್ತಿ ಕುಡಿಬೇಕು ಯಾಕೆ?
ಹಾಂ, ನೀರು ಕುಡಿಬೇಕಲ್ಲ, ಮನುಷ್ಯ ಆತ್ರಿ ಅದಾತ್ರಿ ಯಾವುದೋ ಒಂದು ಆತ್ರಿ, ನೀರು ಮನುಷ್ಯನ ಅಂಶನಾಗ ನೀರು ಜಾಸ್ತಿ. SNF ಎಲ್ಲ ನಮ್ದು ಅಲ್ಲಿ ಇದ್ರಾಗೆಲ್ಲ ರೆಕಾರ್ಡ್ ಐತ್ರಿ ಸದ್ಯಕ್ಕೆ SNFದಾಗ. ಅಂದ್ರೆ ಇವಾಗ ಡೇರೆ ಹಾಲು ಹೆಂಗೆ ಇರ್ತಾವ ಗೊತ್ತೈತ್ರಿ, ಒಂದು 40 ಲೀಟ್ರ್ can ತುಂಬಾಕರ 10 ಮಂದಿ ತೊಗೊಂಬಂದು ಹಾಕ್ಬೇಕ್ರಿ. 10 ಮಂದಿಯಾಗ ಯಾರೋ ಆಗಲಿ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಬಂದ್ರೆ, ಒಂದೊಂದು ಕಪ್ ನೀರು ಮಿಕ್ಸ್ ಮಾಡ್ಬಂದ್ರೆ 1 ಲೀಟ್ರ್ ನೀರು ಆತ್ರಿ. ಅದು 40 ಲೀಟ್ರಕ್ಕೆ 1 ಲೀಟ್ರ್ ನೀರು ಆತು. ನಮ್ದು ಹಂಗೆ ಇರಂಗಿಲ್ಲ, ನಾವು ಹಿಂಗೆ ನಾವು ಸುರಿ ಇರ್ತಿರಲ್ಲ, ನಮ್ದು SNF ಚಲೋ ಬರ್ತೈತಿ.
ಅಲ್ಲ, ಅದಕ್ಕೆ ಏನಾರ ಫುಡ್ ಏನಾರು ಬೇರೆ ಮೇಂಟೈನ್ ಮಾಡಿ?
ಫುಡ್ ಅಂದ್ರೆ ಹತ್ತಿ ಕಾಳು ಹಿಂಡಿಗೆ ಫ್ಯಾಟ್ ಬರೋದು ರೀ.
ಹತ್ತಿ ಕಾಳು ಹಿಂಡಿ.
ಹಿಂಡಿ ಹತ್ತಿ ಕಾಳು ಹಿಂಡಿ ಏಕ್ ನಂಬರ್ ಅದಂದ್ರೆ ಫ್ಯಾಟ್ ಎಲ್ಲ ಬರೋದಂದ್ರೆ ಹತ್ತಿ ಕಾಳು ಹಿಂಡಿಗೆನ ಬರೋದು. ಹತ್ತಿ ಅಂದ್ರೆ ನಮ್ದು ಏನು ಸರ್ ಹೆಂಗೈತ್ರಿ, ಅದು ಹಾಲು ಕಮ್ಮಿ ಹಿಂಡಾಕತ್ತಿದ್ರೆ ಅದಕ್ಕೆ ನಾವು ಕೊಡೋದು ರೀ.
ಡೈಲಿ ಎಷ್ಟು ಕೆಜಿ ಹಿಂಡಿ ಒಂದು ಎಮ್ಮೆ?
ಅಂದ್ರೆ ಅದು ಹಾಲು ಕಂಟಿನ್ಯೂ ಹಾಲು ಚಲೋ ಕೊಡತೈತ್ರ ಅದು ಕೊಡತ್ತೇವ್ರಿ, ಅದಕ್ಕೆ ಕಾಯಂ ಕೊಡತ್ತೇವ್ರಿ. ಅಂದ್ರೆ ಅದೊಂದು 2 ಟೈಮ್ ಕೊಡು ಒಂದು 10 ಲೀಟ್ರ್ ಹಿಂಡ್ತೈತಂದ್ರೆ ರೀ, ಅದಕ್ಕೊಂದು ಬೆಳಿಗ್ಗೆ ಒಂದು 3 ಕಿಲೋ, ಸಾಯಂಕಾಲ ಒಂದು 3 ಕಿಲೋ ಹತ್ತಿ ಕಾಳು ಹಿಂಡಿ 3-3 ಕಿಲೋ ಕೊಡ್ತೇವೆ ರೀ.
ನೀವೀಗ ಅಲ್ಲಿ ಹರಿಯಾಣಕ್ಕೆ ಹೋಗಿ ತೊಗೊಂಬರ್ತೀರಲ್ಲ ಎಮ್ಮಿನ, ಹೆಂಗೆ ತೊಗೊಂಬರ್ತೀರಿ?
ಒಣದನ 3-3 ಕಿಲೋ. ಹಾಂ ರೀ.
ಇಲ್ಲಿಂದ ಸರ ಟ್ರೈನಿಗೆ ಅದಕ್ಕೆ ಹೋಗ್ತೀವಿ ಸರ್. ಇವಾಗ ಮೊನ್ನೆ ಹೋಗಿದ್ದೆ ಸರ್ ನಾನು, ಫ್ಲೈಟಿಗೆ ಹೋಗಿದ್ದೆ ಸರ್. ಅಲ್ಲಿ ಹೋಗಿ ಅಲ್ಲಿ ಒಬ್ಬರು ವ್ಯಾಪಾರ ಮಾಡೋರು ಇರ್ತಾರೆ ಸರ್, ಅವ್ರು ಹಿಡ್ಕೋದ್ರಿ. ಒಂದು ಎಮ್ಮಿಗೆ 2000 ತೊಗೋತಾರೆ. ಈಗ ಮೊನ್ನೆ 11 ಎಮ್ಮೆ ತೊಗೊಂಡ್ರಿ ಸರ್, 22,000 ರೂಪಾಯಿ ತೊಗೊಂಡ್ರಿ ಸರ್ ಅವ್ರು. 22,000 ತೊಗೊಂಡ್ರೆ ಕರೆ ಅಲ್ಲಿ ಅವ್ರಿಗೆ ಪರಿಚಯ ಇದ್ದಾರೆಲ್ಲ ಅವ್ರಿಗೆ ಇರ್ತಾರೆ ರೀ. ಇವಾಗ ನಾವಾಗ ಹೋದ ಅಂತ ತಿಳ್ಕೊರ ಅದು ಚೆಕ್ ಮಾಡ್ತಾರೆ, 4 ತಿಂಗ್ಳು ಗಬ್ಬ ಇತ್ತಂದ್ರೆ ಅದು 2 ತಿಂಗಳಂತ, 2 ತಿಂಗ್ಳು ಗಬ್ಬ ಬರ್ತೈತೆ, 4 ತಿಂಗಳು ಅಂತ ಹೇಳಿ ಕೊಡ್ತಾರೆ. ಇವಾಗ ನಾವು ಅಲ್ಲೇ ಒಬ್ಬನ ಹಿಡ್ಕೊಂಡಿದ್ದು ಅಂತ ತಿಳ್ಕೊರ, ಅವಂಗ ಅವ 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 ಮುಗಿಸ್ಕೊಡ ಒಂದು ಎಮ್ಮಿಗೆ 2000 ರೂಪಾಯಿ ತೊಗೋತಿರ್ತಾರೆ ರೀ. ಒಂದೇ ದಿನದಾಗನ ಒಂದು 3 ತಾಸಿನಾಗ ನಮ್ಗೆ 11 ಎಮ್ಮೆ ಕೊಡಿಸ್ಕೊಡ್ತಿದ್ರು. ನಾನು ಅಂದ್ರೆ ಅವ್ನು ಕೊಡಿಸ್ಬೇಕಾದ್ರೆ ನನಗೆ ಇದು ಎಮ್ಮೆ ಚಲೋ ಐತೆ ಅಂದ್ರೆ ಆ ರೇಟಿಗೆ ನಡಿತೈತೆ ಅಂದ್ರೆ ನಾನು ಕೊಡಿಸ್ತಾನೆ, ಇಲ್ಲಿಲ್ಲ ಅಂದ್ರೆ ಇಲ್ಲ. ಈ ರೇಟಿಗೆ ಇದು ಎಮ್ಮೆ ನಡಿತೈತಪ್ಪ, ನಿನಗೆ ಬೇಕಂದ್ರೆ ತೊಗೋತಿ, ಬೇಡ ಅಂದ್ರೆ ಇಲ್ಲ, ಬೇಡ ಅಂದ್ರೆ ಇಲ್ಲ. ಚೆಕ್ದಾಗ ನಾವು ಈಗ ಎಮ್ಮೆ ತೊಗೊಂಡ್ರೆ ಅದನ್ನ ಹೋಗಿ ಚೆಕ್ ಮಾಡ್ತೀವಿ, ಚೆಕ್ ಕಮ್ಮಿ ಹೊಂಟಿತಂದ್ರೆ ಅದನ್ನ ಎಮ್ಮಿನೇ ಕ್ಯಾನ್ಸಲ್ ಮಾಡ್ತೀವಿ. ಇವಾಗ 4 ತಿಂಗಳು ಹೇಳಿರೋದು 3 ತಿಂಗಳು ಇತ್ತಂದ್ರೆ ರೇಟ್ನ್ಯಾಗ ಕಮ್ಮಿ ಆಗ್ಬೇಕು, ಇಲ್ಲ ನಮ್ಗೆ ಎಮ್ಮಿನೇ ಬೇಡ.
ಅಲ್ಲಿ ಓದತ್ನ್ಯಾಗ ಎಮ್ಮಿನ ಹೆಂಗ್ ಚಾಯ್ಸ್ ಮಾಡ್ಬೇಕು ಹರಿಯಾಣದಾಗ ಅಥವಾ ಗುಜರಾತ್ದಾಗ?
ಅಂದ್ರೆ ಅದು ಎಮ್ಮೆ ನೋಡ್ರೆ ಗುರ್ತಾಕತ್ ಸರ್, ಅದು ಹಾಲಿಗೆ ಹಿಂಡ್ತೈತೋ ಇಲ್ಲೋ, ಅದ್ರ ಮಲಿ ಅದ್ರದ್ದು ನೋಡ್ರೆ ಗುರ್ತಾಕತ್ ರೀ. ಅದು ಹಾಲಿಗೆ ಹಿಂಡ್ತೈತೋ ಇಲ್ಲೋ. ಕೋನಗಳು ಇರ್ತಲ್ಲ ರೀ, ಹಂಗೆ ಇರ್ತಾವೆ ರೀ ಅವು, ಹಾಲಿಗೆ ಕಮ್ಮಿ ಹಿಂಡ್ತಿರ್ತಾರೆ. ಒಬ್ಬೊಬ್ರಿಗೆ ಎಮ್ಮೆ ಕಟ್ಟಲ್ದಾರಿಗೆ ಅಂಥ ಎಮ್ಮೆಗಳು ಇಷ್ಟ ಆಗ್ತಾವೆ ರೀ.
ಹ್ಮ್
ಅಂದ್ರೆ ಎಮ್ಮೆ ಕಟ್ಟಿರೋದಿಲ್ಲರಲ್ಲ ಸ್ಟಾರ್ಟಿಂಗ್ ಮಾಡೋರು ಅಂಥ ದೊಡ್ಡ ಪಿಂಡ ನೋಡಿ ತಯಾರಿದ್ದದ್ದು ಎಮ್ಮೆಗಳು ಇಷ್ಟ ಆಕಾವ್ರಿ.
ಹ್ಮ್
ಅದು ಹಾಲಿಗೆ ಹಿಂಡು ಎಮ್ಮೆಗಳು ನೋಡ್ರೆ ಗುರ್ತಾಕೈತಿ ರೀ, ಅದು ಹಿಂಡ್ತೈತೋ ಇಲ್ಲೋ, ಗೋಣ್ ಸಣ್ಣ ಬಾಲ್ ಸಣ್ಣ ಹಿಂಗೆ ಇರ್ತಾರ ಅವು. ಅದು ನೋಡ್ರೆ ಗುರ್ತಾಕವ್ರಿ ಎಮ್ಮೆಗಳು. ಒಟ್ಟು ಎಮ್ಮೆಗಳು ನೋಡ್ರೆ ಗುರ್ತಾಕವ್ರಿ. ಅದು ಈ ಸ್ಟಾರ್ಟಿಂಗ್ ಮಾಡೋರು ಒಟ್ಟು ಬ್ರೀಡ್ ಮೇಂಟೈನ್ ಮಾಡೋದು ರೀ, ಚಲೋ ಚಲೋ ಬ್ರೀಡ್.
ಅಂದ್ರ ಗೋಣು ಸಣ್ಣದಿರ್ಬೇಕಾ ಭಾಳ?
ಹಾಂ, ಸಣ್ಣ ಇರ್ತಾರೆ. ಒಂದೊಂದು ಎಮ್ಮೆಗಳು ಇರ್ತಾವೆ ಹಿಂಗೆ ಕ್ವಾನ್ಗತೆ ಇರ್ತಾರೆ. ನಮ್ಮಲ್ಲಿ ಒಂದು ಐತ್ರಿ, ಅದು ಫುಲ್ ಫುಲ್ ಅಂದ್ರೆ ಫುಲ್ ಮೇಯ್ಸಿದ್ರು ಅದನ್ನು ಫುಲ್ ರೆಕಾರ್ಡ್ ಮಾಡುವ ಮೂಮೆಂಟ್ದಾಗ ಮೇಯ್ಸಿದ್ರು.
ಹ್ಮ್
ಒಟ್ಟು ಎರಡು ಟೈಮ್ ಕೂಡಿ 14 ಲೀಟ್ರ್ ಮುಂದೆ ಒಂದು ಕಪ್ ಹಿಂಡಲಿಲ್ಲ ರೀ. ಅದಕ್ಕೆ ಅದ್ರ ತಿನ್ಸ ಅಷ್ಟು ಹಾಕಿತ್ರ, ಅದ್ರ ಅದಕ್ಕೆ ತಿನ್ಸನ ಅಷ್ಟು ಹಾಕ್ತದ್ದು ಕರೆ, ಅದೇನು ಜಾಸ್ತಿ ಮಾಡಲಿಲ್ಲ. ಅಂದ್ರೆ ಎಮ್ಮೆ ದೊಡ್ಡದೈತೆ, ಫಸ್ಟ್ ಟೈಮ್ ಅದನ್ನ ಎಮ್ಮೆ ಮೇಯ್ಸಿದ್ರು ನಾವು, ಎಷ್ಟು ಹಿಂಡ್ತೈತೆ ಅಂತ ಹೇಳಿ. ಅದಕ್ಕಿದ್ರೆ ಬಾಜು ಎಮ್ಮೆ ಅದಕ್ಕಿದ್ರೆ ಹೆಚ್ಚು ಹಿಂಡಾಕೈತಿ ಕರೆ, ಅದು ಹಿಂಡ್ಲಿಲ್ಲ. ಬಾಜು ಎಮ್ಮೆ ಅದಕ್ಕಿದ್ರೆ ಅರ್ಧ ತಿತ್ತತ್ತಿದ್ರೆ ಅದಕ್ಕಿದ್ರೆ ಹೆಚ್ಚು ಹಿಂಡಾಕೈತಿ ಕರೆ, ಅದು ಹಿಂಡ್ಲಿಲ್ಲ ರೀ.
ವೇಸ್ಟ್ ಹಂಗತೆ ಇದ್ರ.
ಹಾಂ, ಅವು ಒಂದೊಂದು ಬ್ರೀಡ್ ಮೇಲೆ ಹಿಂಡ್ತಿರ್ತಾರೆ.
ಹ್ಮ್
ಒಂದೊಂದು ಎಮ್ಮೆಗಳು ನೋಡಕ್ಕೆ ಸಣ್ಣ ಇರ್ತಾರೆ, ಹಾಲು ಹಿಂಡ್ತಾರೆ. ಜವಾರಿ ಎಮ್ಮೆಗಳ್ದಾಗ ಒಂದೊಂದು ಅದಾವೆ ರೀ ಹಿಂಡು. ಜವಾರಿ ಎಮ್ಮೆಗಳ್ದಾಗ ಒಂದೊಂದು ಚಲೋ ಹಿಂಡು ಎಮ್ಮೆಗಳು ಅದಾವೆ ರೀ. 4 5 3 4 ಒಟ್ಟು 4ರ ಮುಂದೆ ಹಿಂಡು, 4 5 ಹಿಂಡು ಜವಾರಿ ಎಮ್ಮೆನೂ ಅದಾವೆ ರೀ.
ಅಂದ್ರ ಹೆಂಗ್ ಹಾಕೊಂಬರ್ತೀರ ಅಲ್ಲಿಂದ ಇಲ್ಲಿಗೆ?
ಅಲ್ಲಿಂದ ಇಲ್ಲಿ, ಅಲ್ಲಿಂದ ಸರ್ ಅಲ್ಲಿಂದ ಗಾಡಿ ಬರ್ತಾರೆ. ಒಂದು ಒಂದು ಅಲ್ಲಿ ಇಲ್ಲೆಲ್ಲ ಖರ್ಚು ಗಿರ್ಚು ಹಿಡ್ದು ಒಂದು ಎಮ್ಮಿಗೆ 10,000 ಬರುತ್ತೆ ಸರ್. ಅಲ್ಲಿ ಎಮ್ಮೆ ರೇಟ್ ಅಂದ್ರೆ ಅವು ಸ್ವಲ್ಪ ಚೆಕ್ ಇದ್ರೆ ರೇಟ್ ಕಮ್ಮಿ ಸ್ವಲ್ಪ. ಹರಿಯಾಣದಾಗ ಅಂದ್ರೆ ನಾನು ರೇಟ್ ಅಂತ ಜಾಸ್ತಿ ಏನು ಹೇಳಂಗಿಲ್ಲ, ಚೆಕ್ ಇದ್ರೆ ಅಲ್ಲಿ ರೇಟ್ ಕಮ್ಮಿ ಸರ್. ಅಂದ್ರೆ ಅವ್ರಿಗೆ ಒಂದು ದಿನಕ್ಕೆ 12 ರೂಪಾಯಿ ಕೆಜಿ ಮೇವು ಐತ್ರಿ, 12 ರೂಪಾಯಿ ಐತಿ. ಮತ್ತು ಅವ್ರದ್ದು ಮೇವಿಂದ ಹೆಚ್ಚು ಬರುತ್ತೆ ಅಂದ್ರೆ ಗಬ್ ಇದ್ರೆ ಕೊಟ್ಬಿಡ್ತಾರೆ. ಮತ್ತು ಅವ್ರ ಕರ ಎಲ್ಲ ಫುಲ್ ರೆಡಿ ಮಾಡ್ಕೋತಾರೆ ಕರ. ಮತ್ತು ಎಮ್ಮೆಗಳು ಇಷ್ಟೆಲ್ಲ ಎಮ್ಮೆಗಳು ಬರ್ಬೇಕಾರೆ ಹರಿಯಾಣದಾಗ ಪ್ರತಿಯೊಂದು ಕರುಗಳು ರೆಡಿ ಮಾಡ್ಕೋತಾರೆ.
ಹೌದ್ರಿ?
ಹಾಂ, ಇವಾಗ ನಾವು ಎಲ್ಲಿ ನಾವು ಹಾಲು ಬಿಡಂಗಿಲ್ಲ ಸರಿಯಾಗಿ ರೀ, ಅವು ಎಲ್ಲ ಕರುಗಳು ಫೇಲ್ ಆಗಿ ಹೋಗ್ತಾವೆ. ಅವ್ನ ಎಮ್ಮಿನ ಆಗೋದಿಲ್ಲ ರೀ, ಹಾಲು ಬಿಡಲಿಲ್ಲ ಅಂದ್ರೆ ಎಮ್ಮಿನ ಆಗಂಗಿಲ್ಲ. ಮತ್ತು ಇಷ್ಟಿಷ್ಟು ಇರ್ತಾವೆ ರೀ, ಅಲ್ಲೇ ಒಂದೊಂದು ಕರುಗಳು ಬದುಕಿ ಒಂದು ಬದುಕಿ ಫೇಲ್ ಆದ ಒಂದು ಫೇಲ್ ಆಕವ್ರಿ. ಅವ್ರು ಏನು ಮಾಡ್ತಾರೆ, ಹರಿಯಾಣ ಕಡೆ ಒಂದು ಕರ ಹೊಡಿತಂದ್ರೆ ಅದು ಹೆಣ್ಗರ ಹೊಡಿತಂದ್ರೆ ರೆಡಿನ ಮಾಡ್ತಾರೆ. ಅದು ಹಾಲು ಬಿಟ್ಟು ಫುಲ್ ಬಿಟ್ಟು ಅದು ಎಮ್ಮಿನ ಮಾಡಿಬಿಡ್ತಾರೆ ಅದು.
ಬಟ್ ಹರಿಯಾಣದಾಗ ಅವ್ರಿಗೆ ಹಾಲು ಇಂಪಾರ್ಟೆಂಟ್ ಅಲ್ಲ, ಕರ ಇಂಪಾರ್ಟೆಂಟ್ ಆಗೈತೆ.
ಹಾಂ, ಅವ್ರ ಕರಿಂದು ಅಟ್ ರೇಟ್ ಐತ್ರಲ್ಲ, ಕರನು ಮುಂದೆ ಮಾರದೈತೆ ಅನ್ನೋದು ಅವ್ರಿಗೆ ಗುರ್ತಿರ್ತೈತೆ ರೀ. ಮುಂದೆ 1 ಲಕ್ಷಕ್ಕೆ ಮಾರದೈತೆ ಅನ್ನೋದು ಗುರ್ತೈತೆ ರೀ. ಇವಾಗ ಅವ್ರಿಗೆ ಒಂದು 30,000 ಹಾಲು ಬಿಡಾಕೇನು ಹೋಗೈತಿ.
ಬಟ್ ಈಗ ನೆಕ್ಸ್ಟ್ ನೀವು ಹಂಗ ರೆಡಿ ಮಾಡ್ಕೊಂತೀರಿ ಆಗಿದ್ದು?
ನಾವು ಏನು ಮಾಡತ್ತೀವಿ ಸರ್, ಈಗ 10 ಎಮ್ಮ್ಯಾಗ 2ರಿಂದ 3 ಕರ ರೆಡಿ ಮಾಡ್ಕೋತೀವಿ.
ಎಮ್ಮಿಗೆ 2ರಿಂದ 3 ಕರ.
ಹಾಂ, 3 ಕರ ಮಾತ್ರ ಅವು ಫುಲ್ ರೆಕಾರ್ಡ್ ಆಗ್ಬೇಕು, ಹಂಗೆ ಮೇಯಿಸ್ಬೇಕು ಅನ್ನೋದು ಐತ್ರಿ ನಮ್ದು. ಇವಾಗ ನಮಗೂ ಅಂದ್ರೆ ತಿಳುವಳಿಕೆ ಬಂದೈತೆ ಸರ್. 10 ಕರ ಹೋದ ಸರಿ 10 ಕರ ಒಂದು 8 ಕರ ಇಟ್ಕೊಂಡಿದ್ರಿ, ಸರಿಯಾಗಿ ಹಾಲು ಬಿಡ್ಲಿಲ್ಲ ರೀ, ಅವು ಇಷ್ಟಿಷ್ಟು ಆಗಿಬಿಟ್ಟು ರೀ ಅವು. ಅದ್ರ ಸಂಬಂಧ ಈಗ ಎಷ್ಟು 10 ಎಮ್ಮ್ಯಾಗ 2ರಿಂದ 3 ಕರ ಇಟ್ಕೋದ್ರಿ, ಅವನ್ನ ರೆಡಿ ಮಾಡ್ಕೋದ್ರಿ. ಈ ಎಲ್ಲ ಥರದ ಎಮ್ಮೆದು ಸ್ವಲ್ಪ ಸ್ವಲ್ಪ ಹಾಲು ಕುಡ್ಸಲಿ ಒಂದೊಂದು ಕರ ಎಲ್ಲ ಹಿಂಡ್ತಾವೆ ಸರ್, ಒಂದು ಕರ ಬೇಕ್ರಿ. ಆ ಕರ ಇದ್ದ ಎಮ್ಮೆಗಳಿಗೇನ ಅವಕ್ಕೆ ಹಾಲು ಜಾಸ್ತಿ ಬಿಡುದ್ರಿ. ಒಂದು 2-2 ಲೀಟ್ರ್ ಹಾಲು ಕುಡ್ದು ಅಂದ್ರೆ ಕರುಗಳು ಫುಲ್ ತಯಾರಾಕವ್ರಿ.
ಬ್ರೀಡಿಂಗ್ ಎಲ್ಲ ಹೆಂಗ?
ಈಗ ನಮ್ದು ಹೋದ ವರ್ಷ ಕೋನ ಐತ್ರಿ, ಈ ವರ್ಷ ಒಂದು ಕೋನ ಹಾಕ್ಬೇಕು. ಈಗೆಲ್ಲ ಗಬ್ಬ ಅದಾವ ರೀ, ಎಲ್ಲ ಅಲ್ಲಿ ಹರಿಯಾಣದ ತಂದಿದ್ದು ಗಬ್ಬ ಅದಾವ್ರಿ, ಇಲ್ಲಿ ಇದ್ದದ್ದು ಎಲ್ಲ ಕೋನ್ಲೇನ ಕಟ್ಸಿದ್ದು ಅದಾವ್ರಿ. ಇನ್ನು ಹೊಳ್ಳಿ ರಿಟರ್ನ್ ಇವೆಲ್ಲ ಮರಿ ಹಾಕಿದ ನಂತರ ಇನ್ನೊಂದು 5-6 ತಿಂಗಳು ಬಿಟ್ಟು ಒಂದು ಕೊಣ ರೆಡಿ ಮಾಡ್ಬೇಕು. ನಮ್ದು ಒಂದು ಜಾಪ್ರ ಐತ್ರಿ, ಒಂದು ವರ್ಷದ ಐತ್ರಿ, ಇನ್ನೊಂದು ವರ್ಷಕ್ಕೆ ರೆಡಿ ಆಕೈತ್ರಿ. ಅನ್ಕಾಮಟ ಅಂತೇಳಿ ಒಂದು 5-6 ತಿಂಗಳು ಅಂತೇಳಿ ಒಂದು ಯಾವ್ದಾರ ಒಂದು ಕೊಣ ರೆಡಿ ಇಲ್ಲಿ ತೊಗೊಂಬರ್ಬೇಕ್ರಿ. ಯಾವ್ದಾರು ಲೋಕಲ್ ಆಗೋದ್ಕರೆ ಮುರಾನ ಇರ್ತಾರಲ್ಲ, ಇಲ್ಲಿ ಲೋಕಲ್ ಮುರಾ ಇರ್ತಾವ್ರಿ, ಬ್ರೀಡ್ ಇರಂಗಿಲ್ಲ. ಈಗ ಅಲ್ಲಿ ನಮ್ಮ ಕೋಣ ಐತಿಲ್ಲ, ಹತ್ರ ಅವು ಒಂದು ಟೈಮ್ 10 ಲೀಟ್ರ್ ಹಾಲು ಅಂತೈತಿ. ಅದು ಈ ವರ್ಷ ಅದನ್ನ 2,30,000 ಕೇರಿ ಕೊಟ್ಟಿಲ್ಲ.
ಹೌದ್ರಿ?
ಹಾಂ, 2 ಲಕ್ಷ ಅದು ಎಮ್ಮಿ ಆ ಎಮ್ಮಿ.
ಕೋಣ ಅಂದ್ರೆ ತಾಯಿ ಎಮ್ಮೆ.
ಹಾಂ, ತಾಯಿ ಎಮ್ಮಿ ರೀ. 2,30,000 ಕೇರು ಕೊಟ್ಟಿಲ್ಲ ರೀ. ಅದು ಹಾಲಿಗೆ ಚಲೋ ಐತನ ಅಲ್ಲಿ ಅದನ್ನ ಇಟ್ಕೊಂಡ್ರಿ.
ಅಂದ್ರೆ ನೀವು ದುಡ್ಡು ಕೊಟ್ಟು ತೊಗೊಂಬಂದಿರದ ಕೋಣ?
ಆ ಥರದ ಮರಿ ಇರೋದು. ಹಾಂ, ಅದೇನು ಹೇಳಿದ 10-10 ಲೀಟ್ರ್ ಹಿಂಡ್ತೈತಿ ಅಂತೇಳಿ 9 10 9 10 ಹಿಂಡ್ತೈತ್ರಿ.
ಅದ್ರದ್ದ ಮರಿ.
ಆರ ಅದೊಂದು ಮನ್ಯಾನಾರು ಕೊಡೋದು ಬೇಡ ಅಂತೇಳಿ ಇಟ್ಟಾರೆ, ಅದನ್ನ ಮನೆಗೆ ಇಟ್ಕೊಂಡ್ರಿ. ಭಾಳ ಮಂದಿ ಕೇಳಿರ ಅದನ್ನು ಕೊಟ್ಟಿಲ್ಲ ರೀ.
ಬಟ್ ನೀವೇನ್ ತಂದು ಮಾರಲ್ಲ, ನೀವು ವ್ಯಾಪಾರಸ್ಥರಲ್ಲ.
ಮಾರಂಗಿಲ್ಲ, ವ್ಯಾಪಾರಸ್ಥರಲ್ರಿ ಸರ್.
ಭಾಳ ಜನ ಅನ್ಕೊಂಡ್ಬಿಟ್ಟಿರ್ತಾರೆ ಈ ವಿಡಿಯೋ ನೋಡಿ ಈಗ.
ಏ ಇಲ್ರಿ ಸರ್, ಈಗ ಇಡೋದ್ರಿಂದ ನಮಗೇನು ಈಗ ಹೆಂಗೈತಿ ಸರ, ಇದು ಇನ್ನೊಬ್ರು ಮಾಡಾರಿಗೆ ನಾವು ಹೇಳತ್ತೇವೆ ರೀ. ಇದು ನಾವು ವಿಡಿಯೋ ಮಾಡಿ ನಮಗೂ ಸರ್, ನಮ್ದು ವಿಡಿಯೋ ಮಾಡಿ ನಮಗೇನಾಗುತ್ತೆ, ಇನ್ನೊಬ್ರಿಗೆ ಹೆಲ್ಪ್ ಆಕೈತಿ ಅಂತೇಳಿ ನಾವು ಮಾಡಿದಂಗೆ.
ಅಲ್ಲ, ಭಾಳ ಜನ ಅನ್ಕೊಂಬಿಟ್ಟಿರ್ತಾರೆ ತಂದು ಮಾರ್ತಿರ್ತಾರೆ ಇವ್ರು ಅನ್ಕೊಂಡ್ಬಿಟ್ಟಿರ್ತಾರೆ.
ಹಾಂ ಹಾಂ ಇಲ್ಲ, ಇವ್ರು ವಿಡಿಯೋ ಮಾಡಿ ವ್ಯಾಪಾರಸ್ಥರ ಸಂಬಂಧ, ವ್ಯಾಪಾರ ಮಾಡೋ ಸಂಬಂಧ ವಿಡಿಯೋ ಮಾಡತ್ತಾರಂತ ಏನಿಲ್ಲ ಉದ್ದೇಶ ಇಲ್ಲ ಸರ್ ನಮ್ದು. ವ್ಯಾಪಾರ ಅಂತೂ ಮಾಡಂಗಿಲ್ಲ ನಾವು. ನಾವು ಇದು ಇದ್ರೊಳಗೆ ಎಮ್ಮಿನೂ ನೀವು ಯಾರು ಕೇಳೋ ಎಮ್ಮಿನೂ ಕೊಡಂಗಿಲ್ಲ ರೀ. ಸುಮ್ ಹಿಂಗೆ ಮಾಡ್ರಿ ಅಂತ ಹೇಳ್ತೀವಿ ರೀ. ಮತ್ತು ಎಮ್ಮಿ ಯಾರಿಗಾರ ಬೇಕಾಗಿದ್ರೆ ಇಂಥಲ್ಲಿ ಸಿಗ್ತಾವ ಅಂತ ಹೇಳ್ತೀವಿ ರೀ. ನಾವು ಅಂದ್ರೆ ನಾವು ತಂದು ಕೊಡೋದು ಇದೆಲ್ಲ ಏನು ನಾವು ಮಾಡಂಗಿಲ್ಲ. ಅವೆಲ್ಲ ಕಿರಿಕಿರಿ ನಮ್ಗೆ ಇರ್ತಾರೆ ಸರ್, ನಾವು ಅದು ಮಾಡಂಗಿಲ್ಲ. ಅಂದ್ರೆ ಇವಾಗ ಎಲ್ಲಾರ ಚಲೋ ಚಲೋ ವ್ಯಾಪಾರ ಮಾಡ್ತಿರ್ತಾರಲ್ರಿ, ಅವ್ರ ಕಡೆ ಹೋದ್ರೆ ಹಿಂಗೆ ಇಂಥ ಎಮ್ಮೆ ಸಿಗ್ತಾವ್ರಿ. ಒಂದು ಎಮ್ಮಿಗೆ 5ರಿಂದ ಒಂದು 7-8 ಸಾವಿರ 10,000 ತನಕ ತುಟ್ಟಿ ಆದ್ರೂ ಆಗುವಾದ್ರೆ ಹೋಗಿ ತೊಗೊಂಬರ್ರಿ ಅಂತ ಹೇಳ್ತಾನೆ ರೀ. ಅಂದ್ರೆ ಬ್ರೀಡ್ ಇರ್ತಾರಲ್ಲ, ಬ್ರೀಡ್ ಚಲೋ ಚಲೋ ಬ್ರೀಡ್ ತಂದಿರ್ತಾರೆ, ಅಲ್ಲಿ ಹೋಗಿ ತೊಗೊಂಬರ್ರಿ ಅವ್ರ ಕಡೆ ಅಂತ ನಾ ಹೇಳ್ತೀವ್ರಿ ಕರೆ ಎರಡು
ಅಂದ್ರೆ ಮುರ್ರಾ ಅಂದ್ರೆ ಎಷ್ಟು ಲೀಟ್ರ್ ಹಿಂಡ್ತಾವು ಮಾಮೂಲಾಗಿ ಜಾಸ್ತಿ ಅಂದ್ರೆ?
ಸರ್ ರೇಟ್ ಮೇಲೆ ರೀ. ಇವಾಗ ಹಿಂಡು ಅದಾವ್ರಿ, ರೊಕ್ಕ ಅಷ್ಟೇ ಬೇಕು ರೀ. 3 ಲಕ್ಷ, 2 ಲಕ್ಷ, 3 ಲಕ್ಷ, 3.5, 4 ಲಕ್ಷ ಹಿಂಗೆ ಕೊಟ್ರೆ ಸರ್ ಅವು 25-30 ಲೀಟ್ರ್ ಹಿಂಡುವರೆಗೂ ಅದಾವೆ ರೀ.
ಒಂದ್ ದಿನಕ್ಕ?
ಹಾಂ, ಒಂದು ದಿನಕ್ಕೆ ಹಿಂಡು ಅದಾರಲ್ಲ, 25-30 ಹಿಂಡು ಅದಾರ. ಆರು ಕಡೆ ಒಂದು 4 ಲಕ್ಷ ತಗೋಬೇಕು. ಅವ್ರು ಕೊಡೋ ಮನಸ್ಸು ಇರಂಗಿಲ್ಲ ರೀ. 4 ಲಕ್ಷ ಬಂದ್ರೆ ಕೊಡ್ತಾನಂತಾರೆ, ಇಲ್ಲ ಕೊಡಂಗಿಲ್ಲ ಅಂತಾರೆ. ಅವ್ರಿಗೆ ಹಾಲು ಹಿಂಡಾಕ ಅವ್ರದ್ದು ಹತ್ರ ಕರುಗಳು ರೆಡಿ ಮಾಡ್ಕೋತಾರೆ.
ಓ, ಅವರು ಸುಮ್ಮನೆ ಹಂಗ ರೇಟ್ ಏರಿಸ್ತಾರ, ಕೊಡಲ್ಲ ಅವ್ರು.
ಹಾಂ, ಕೊಡೋ ಮನಸ್ಸು ಇರಂಗಿಲ್ಲ ರೀ. ಅವು ಎಮ್ಮೆ ಹಂಗೆ ಲೆಕ್ಕ ನೋಡ್ರೆ ಒಂದು 2-2.5 ಲಕ್ಷ ತನಕ ಆಗ್ಬೋದು ರೀ. ಹಾಂ ಹಾಂ, ಅಷ್ಟು ಆಗ್ಬೋದು. 2.80 3 ತನಕ ಹಾಕಿರ್ತಾರೆ. ಅವ್ರು 4 ಲಕ್ಷ 1 ಲಕ್ಷ ಜಾಸ್ತಿನೇ ಹಾಕೊಂಡು ಕುಂತಾರೆ. ಹಾಂ, ಕೊಡ್ಲಾರ್ದು.
ಕೊಡ್ಲಾರ್ದ ಮನ್ಸು. ನೆಕ್ಸ್ಟ್ ಏನ್ ನಿಮ್ಮ ಪ್ಲಾನ್ ಏನು ಬಸ್ಸು ಬ್ರದರ್ ಆಗತ್ತೆ ಫ್ಯೂಚರ್?
ಏನಿಲ್ಲ ಸರ್, ಇದನ್ನ ಮಾಡ್ಕೋತ ಹೋಗ್ಬೇಕು ರೀ. ಫ್ಯೂಚರ್ ಇದ್ರಾಗ ಏನಿದೆ ಇದೆ ಎಲ್ಲ ಫ್ಯೂಚರ್ ಇದೆ ರೀ.
ಅಂದ್ರೆ ಇನ್ನೂ ದೊಡ್ಡ ಶೆಡ್ ಮಾಡ್ಬೇಕನ್ನೋದೈತೆ.
ಈಗ ಇದ್ದದ್ರಾಗ ಸರ್, ಇದ್ದದ್ದು ದನಗೋತ್ರ ಚಲೋ ದನ ಕಟ್ಟೋದ್ರಿ ಅಂತ ಸುಮಾರು ಯಾವ್ದು ದನ ಕಟ್ಟೋಂಗಿಲ್ಲ. ಇದ್ದ ದನಗೋದಾಗ 30 ದನಗೋದಾಗೆಲ್ಲ ಗೋಲ್ಡ್ ಇರ್ಬೇಕು, ಎಲ್ಲ ಗೋಲ್ಡ್ ಕಟ್ರೆ ಇಟ್ರಾಗ ಸಾಕು. ಇನ್ನೊಂದು ಪ್ಲ್ಯಾನಿಂಗ್ ಐತ್ರಿ, ಒಂದು 50 ಎಮ್ಮಿದು ಐತ್ರಿ. ಆರ ಅದು ಇಲ್ಲಿ ಈ ಜಾಗದಾಗ ಇರಂಗಿಲ್ಲ ರೀ, ಬೇರೆ ಕಡೆ ಐತಿ. ಅಲ್ಲಿ ಮಾತ್ರ 50 ಎಮ್ಮಿದು ಮಾತ್ರ ಮಾಡ್ತೀವಿ ರೀ. ಈ ಒಟ್ಟು ಇವಾಗಿಂದ ಪ್ಲ್ಯಾನಿಂಗ್ ಐತ್ರಿ, ಒಂದು 50 ಎಮ್ಮೆ ಒಮ್ಮೆ ಮಾಡ್ತೀವಿ ರೀ.
ಇದೇನಿದು ಒಂದು ಜವಾರಿ ಎಮ್ಮೆ ಸಾಕಿಬಿಟ್ರಿ ಇದ್ರ ನಡಕ್ಕ?
ಅದು ಇಲ್ಲೇ ನಮ್ಮ ದೋಸ್ತ್ಗಳ್ದು ಸರ, ಹಂಗೆ ಕೊಡತ್ತಿರೋದನ್ನ ತೊಗೊಂಡು ರೀ. ಅದು ಇಲ್ರಿ, ಹಂಗಲ್ಲ ಸರ, ಅವ್ರಿಗೆ ಅಡ್ಚಣೆ ಅಲ್ಲಿ ಕೊಡಾಕತ್ತೀರಿ.
ಹಂಗ ಕೊಟ್ಟಾರ?
ನಮ್ದು ಒಂದು ಎಮ್ಮಿಗೆ ಆರಾಮ್ ತಪ್ಪಿತ್ರ, ಆ ಕರಿಗೆ ಹಾಲು ಬೇಕಾಗಿತ್ತು ರೀ. ಆ ಹಾಲಿನ ಸಂಬಂಧ ಈ ಎಮ್ಮೆ ತೊಗೊಂಡಿದ್ರಿ. ಅದು ಕರ ಎರಡು ಅದ್ರದೊಂದು, ಅದು ಅದ್ರ ಇನ್ನು ಎರಡು ಕರ ಕುಡಿಸ್ತೈತ್ರಿ ಹಾಲು. ಅದ್ರ ಸಂಬಂಧ ತೊಗೊಂಡಿರಿ ಅದನ್ನ. ಇದು ಮನೆ ತೊಗೊಂಬಂದಿರೋದು ರೀ. ಇದೊಂದು ಹಾಂ ಈ ಕಡೆ ಹಾಕಿವ್ರಿ.
ಈ ಕಡೆ.
ಇದು ಇದೇನು ಅವ್ರೇನು ಹಾಲೇನು ಹೇಳಿಲ್ಲ ರೀ ಅದು ನಮ್ಗೆ.
ಇದು ಎಷ್ಟು ಕೊಟ್ಟಿದ್ರಿ?
ಇನ್ನು ನಮ್ಮ ಮ್ಯಾಲೆ ನೋಡ್ರಿ ಅದು, ನಾವು ಹೆಂಗೆ ಫುಡ್ ಹಾಕ್ತೀವಿ ಹಂಗೆ. ಅಂದ್ರೆ ಈಗ ಅಲ್ಲಿಂದ ಬಂದವ್ರಲ್ಲ, ನಿನ್ನೆ ಬಂದವ್ರಿ.
ಅಂದ್ರ ಓ, ನಿನ್ನೆ ಬಂದವ್ರಿ?
ಹಾಂ, ನಿನ್ನೆ ಬಂದಿರೋದು 11 ಬಂದವ್ರಿ.
ಎಷ್ಟು ನಿನ್ನೆ ಬಂದಿರವು?
ಹಾಂ ಹಾಂ, ಮಕಾಡ್ ಹಾಕಿರೋದೆಲ್ಲ ತಂದಿರೋದು ರೀ ಅವು.
ಓ, ಈ ಕೆಂಪು ಮಗಡ ಆಗಿರವಲ್ಲ, ನಿನ್ನೆ ಬಂದಿರವ?
ಇವಾಗ ಈಗ ತಂದಿರೋದು ರೀ ಅವೆಲ್ಲ. ಇವೆಲ್ಲ ಫುಲ್ ಅಲ್ಲಿ ಜರ್ನಿ ಸುಸ್ತಾಗಿ ರೀ. ಒಟ್ಟು ಮೇವು ಪವು ಇನ್ನೂ ತಿನ್ನೋ ಮೂಮೆಂಟ್ದಾಗ ಇಲ್ಲ ರೀ ಅವು. ಬರೀ ಮಲಿಗಿರ ಜಾಸ್ತಿ ಏಳಂಗಿಲ್ಲ ರೀ, ಒಟ್ಟು ಮಲ್ಕೊಂಡು ಬಿಡ್ತಾರೆ. ಭಾಳ ಸುಸ್ತಾಗಿ ಬಂದಿರ್ತಾರೆ. 5 ದಿನ ಬರ್ತಾರೆ ಅವಕ್ಕೆ, ಸುಸ್ತಾಗ್ಯಾರ ಭಾಳ.
ಅಂದ್ರ ಈಗ ಅಲ್ಲಿಂದ ತೊಗೊಂಡ್ ಬರ್ತೀರಲ್ಲ ನೀವು, ಪ್ರೆಗ್ನೆಂಟ್ ಇರೋ ಎಮ್ಮೆ ತರ್ತೀರಲ್ಲ, ಏನೋ ಬಾದಾಗಲ್ಲ ಲಾರ್ಯಾಗ?
ಹಾಂ, ಇಲ್ಲ, ಆಗಂಗಿಲ್ಲ ಸರ್, ಏನು ಆಗಂಗಿಲ್ಲ ರೀ ಪಾಪ.
ಓಕೆ.
ಹಾಂ, ಅವಕ್ಕೇನು ಆಗೋದಿಲ್ಲ ರೀ. ಆರ ಆಗ ಡ್ರೈವರ್ಗಳು ಒಟ್ಟು ಚಲೋ ತಂಗೆ ಹೊಡಿತಿರ್ಬೇಕು ರೀ ಗಾಡಿ ರೀ. ಬ್ರೇಕ್ ಹಾಕೋದೆಲ್ಲ ಹೆಚ್ಚು ಮಾಡಬಾರ್ದು ರೀ. ಒಟ್ಟು ಗಾಡಿಗಳು ಅಂದ್ರೆ ದನ ಹೊಡೆದಾರ ಗಾಡಿ ಹೊಡೆದಾರ ಇದ್ರೆ ಅಷ್ಟೇ ತೊಗೊಂಬರೋದು ಅವ್ರು. ಅಲ್ಲೆಲ್ಲ ದನಗಳು ಹೊಡೆದವರೆಲ್ಲ ಶನಿಯಾರ ಇರ್ತಾರೆ. ರೋಡ್ ಬರ್ಕ್ ಜೋರ್ಲೆ ಜಿಗ್ಸಂಗಿಲ್ಲ, ಒಟ್ಟು ನಿಧಾನಕ್ಕಾಗಿ ಬರ್ತಾರೆ.
ಎಷ್ಟು ಎಮ್ಮೆ ಟೋಟಲ್? 11 ಎಮ್ಮೆ.
ಹಾಂ, 11 ಎಮ್ಮೆ ಅದಾವ.
11 ಎಮ್ಮೆಗೆ ನೀವು ಎಷ್ಟು ಕೊಟ್ರಿ?
ಅವು ಎಮ್ಮೆಗಳ ಮೇಲೆ ಪ್ರೈಸ್ ಆಗ್ಯಾವ ರೀ.
ಅಲ್ಲ, ಟೋಟ್ಲ್
ಟೋಟ್ಲ ಒಂದು 9.5 ಲಕ್ಷ ಆಗೈತೆ ರೀ. 9.5 ಲಕ್ಷ ಆಗೈತೆ ರೀ.
9.5 ಲಕ್ಷ.
ಇವಾಗ ಏನು ನಾವೇನೇನು ಮಾರಾರಲ್ಲ ರೀ, ಖರೆ ನಾವು ಇದ್ದಕ್ಕಿದ್ದಂಗೆ ಹೇಳ್ತದ ರೀ. ಒಟ್ಟು 85,000 ಮುಂದೆ ಬಿದ್ದಾವೆ ರೀ.
ಬಟ್ ಇಲ್ಲೆಲ್ಲ ಇದ ಎಮ್ಮಿನ ಮಾರಿದ್ರೆ ಎಷ್ಟಕ್ಕೆ ಮಾರ್ತಾರ?
ಇವು ಈಗಿನ ನಾವು ತಂದ ರೇಟಿಗೆ ಇಲ್ಲಿ ಮಾರಂಗಿಲ್ಲ ರೀ. ಈ ಸದ್ಯಕ್ಕೆ ರೇಟ ಜಂಪ್ ಆಗಿದ್ರಿ ಇದು. ಅಲ್ಲಿ ಹರ್ಯಾಣದಾಗ ಹಾಲಿನ ರೇಟೆಲ್ಲ ಜಂಪ್ ಐತ್ರಿ. ಅಲ್ಲಿ ದನ ಸಿಗವಲ್ರಿ. ಎಲ್ಲ ಈ ಕಡೆ ಮಂದಿ ಹೋಗಿ ಅಲ್ಲಿ ತೊಗೊಂಬಂದಾರ ಅನ್ನಲ್ಲ ರೀ. ಅಲ್ಲಿ ದನ ಇಲ್ಲ ರೀ, ಕಮ್ಮಿ ಆಗ್ಯಾವ ರೀ. ಈ ಮೊದಲು ನಾವು ಇದೇ ಎಮ್ಮೆಗಳನ್ನ ರೇಟ್ನಾಗ 75 65 ಹಿಂಗೆ ಕೊಟ್ಟು ಕೊಟ್ಟು ತೊಗೊಂಬಂದ್ರಿ. ಈಗ ಅವ ಎಮ್ಮಿನ ಇಟ್ಟು ರೇಟ್ ಜಂಪ್ ಹಾಕೊಂಡ್ ಕೂತಾರ.
ಈಗ ಎಷ್ಟಾಗ್ಯಾವು?
ಈಗ ಒಂದೊಂದು ಎಮ್ಮಿಗೆ ಒಂದೊಂದು 10,000 ಜಂಪ್ ಆಗ್ಯಾವ ರೀ.
ಈಗ ಅಲ್ಲಿ 85 ಕೊಟ್ಟು ತಗೊಂಬಂದಿರೋದು ಇಲ್ಲಿ ಎಷ್ಟಕ್ಕೆ ಮಾರ್ತಾರ ಮಾರಾಟ ಮಾಡಿದ್ರೆ?
ಅದು 85 ಕೊಟ್ಟು ತೊಗೊಂಬಂದ್ರೆ ಅದು 95,000 ರೂಪಾಯಿ ಬೀಳುತ್ತೆ ಸರ್. ಒಂದು 10,000 ಖರ್ಚು ಬರ್ತೈತೆ. ಗಾಡಿ ಬಾಡಿಗೆ ರೀ ನಮ್ದು, ಆ ಥರದ ಮೇವು ನೀರು ಅಲ್ಲೆಲ್ಲ ಏನೇನು ಬರ್ತೈತಲ್ಲ ಖರ್ಚು. ಒಂದು ಎಮ್ಮಿದು 10,000 ರೂಪಾಯಿ ಖರ್ಚು ಬರ್ತೈತೆ ಇಲ್ಲಿ ಬಂದು ಹತ್ಬೇಕಾರೆ.
ಮ್ಯಾಗ ಇವ್ರು ರೇಟ್ ಮಾರ್ತಾರ.
ಹಾಂ, ರೇಟಿಗೆ ಮಾರ್ತಾರೆ.
ಇವ್ರು ಒಂದು 25, 10,000, 15,000 ನಾ ಮಾರಾರಲ್ಲ ಅವ್ರು.
ಹಾಂ ಹಾಂ ಹಾಂ, ಹಿಂಗೆ ಮಾರ್ತಿರ್ತಾರೆ. ಹಾಂ.